ಕರ್ನಾಟಕದಲ್ಲೇ ಒಂದು ಫಸ್ಟು ಈ ಥರ ಒಂದು super electronic store.
Drone starting ಬಂದು ತೌಸಂಡ್ ಸಿಕ್ಸ್ ನೈಂಟಿ ನೈನಿಂದ.
ಹ್ಞೂ ಹ್ಞೂ
ಏರ್ಬಡ್ಸು ಪವರ್, ಆ್ಯಕ್ಚುಲಿ ಇದು power bank sir, power bank with display, speaker ಅಂತ.
ಹ್ಞೂ ಹ್ಞೂ Power bank. ಹ್ಞೂ ಹ್ಞೂ
ಸ್ಟೆಬಿಲಿಟಿ ಅಂತೂ ಎಲ್ಲದಕ್ಕಿಂತ ಇದು ಸಕ್ಕದಾಗಿದೆ ಹೇಳಿ.
ಶೋಕೇಸಲ್ಲಿ ಇಕ್ಕಿದ್ರೆ ಆ ಶೋಕೇಸ್ಗೆ ಕಳೆ ಸರ್.
ಮನೆ ಒಳಗೆ ರೂಮ್ ಒಳಗೆ ಇಟ್ಕೊಂಡ್ರೆ ಈ ಥರ ಕಲರ್ ಪ್ಯಾಟ್ರನ್ಸು ಮತ್ತು ಈ ಥರ ವಾಲ್ಗೆಲ್ಲ ಫೋಕಸ್ ಮಾಡಿದ್ರೇನು ಸೂಪರಾಗಿ ಕಾಣುತ್ತೆ.
ಇಂಡಿಯಾದಲ್ಲಿ ಎಲ್ಲೂ ಈ ಥರ ಐಟಮ್ ಇಲ್ಲವೇ ಇಲ್ಲ.
ಹಾಂ ಹಾಂ
ಇದು ಬಂದು ಡ್ಯುಯಲ್ ಕ್ಯಾಮರಾ, ಡ್ಯುಯಲ್ ಬ್ಯಾಟ್ರಿ ಬರುತ್ತೆ. ಟಾಪ್ ಸೆಲ್ಲಿಂಗ್ ಡ್ರೋನ್ ಅಂತಾನೆ ಹೇಳ್ಬೋದು ಇದು.
ಮೂರು ಸರಿ ಕಾರ್ ವಾಶ ಮಾಡೋ ಪ್ರೈಸ್ಗೆ ನಾನು ಪ್ರೆಷರ್ ಗನ್ನೇ ಕೊಟ್ಬಿಡ್ತೀನಿ.
ಹಾಂ ಹಾಂ
ವಿಡಿಯೋ ಕ್ವಾಲಿಟಿ ಇದಂತೂ ತುಂಬ ಚೆನ್ನಾಗೇ ಇದೆ.
ಹಾಂ ಹಾಂ
ಗರ್ಲ್ ಫ್ರೆಂಡು ಸಿಸ್ಟರ್ ಮಾಡೋಕ್ಕಿದು ಬೆಸ್ಟ್ ಐಟಮ್ ಸರ್.
ಹ್ಞೂ ಹ್ಞೂ
ನಮ್ಮ ಇಂಡಿಯಾದವರು ಮಾಡಿರೋ ಕಂ ಕಂಪನಿ ಮಾಡಿರೋರು.
okay, made in India proud.
Songs, photos, F M one triple nine
Okay, ಎಲ್ಲ select ಮಾಡ್ಕೊಬೋದು. ಇದು ನೋಡ ಆಲ್ಮೋಸ್ಟ್ ನೋಡೋಕ್ಕೆ ಡಿ ಜೆ ಥರನೇ ಇದೆ. ಸೊ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಇದ್ರ ಜೊತೆ ಹೆಲ್ಮೆಟ್ ಮೌಂಟ್ಸು ನಿಮಗೆ ಏನೇನೋ ಮೌಂಟ್ಸ್ ಎಲ್ಲ ಕೊಟ್ಟಿದ್ದಾರೆ.
ಎಲ್ ಎಲ್ಲ ಮೌಂಟ್ಸು ಸಿಗುತ್ತೆ.
ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಫೋರ್ ಕೆ ಅಲ್ಲ ಇದು?
ಹೌದು, ಫೋರ್
ಆಫರ್ ಅಂತ ಜಸ್ಟ್ ಸಿಕ್ಸ್ ಡಬಲ್ ನೈನ್.
ಹ್ಞೂ ಹ್ಞೂ ಹ್ಞೂ
ನೋಡಿ, ಪ್ರಾಂಪ್ಟ್ ಅಂತ ಬರುತ್ತೆ, ಇಮ್ಮಿಡಿಯೇಟ್ ಪ್ರಿಂಟ್ ಬಂದ್ಬಿಡುತ್ತೆ ಸರ್ ನಿಮಗೆ.
ಸೊ ಪ್ರಿಂಟ್ ರೋಲ್ಸ್ ಏನಾದ್ರು ಬೇಕಂದ್ರೆ ಓಕೆ.
ರಿಮೋಟ್ ಒಂದು ಬರುತ್ತೆ. ಒಂದು ಸ್ವಲ್ಪ ಕ್ಲಾರಿಟಿ ನೋಡಿ ಸರ್ ನೀವೇ.
ಹಾಂ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪವನ್ ಮಾತಾಡ್ತಿರೋದು. ಸೊ ಇವತ್ತು ನಿಮ್ಮ ಮುಂದೆ ನೋಡ್ತಿರ್ಬೋದು ಒಂದು ಸೂಪರ್ ಆಗಿರೋ ಒಂದು ಡ್ರೋನ್ ಶಾಪ್ ತೋರಿಸ್ತಾ ಇದೀನಿ. ಸೊ ಆ್ಯಕ್ಚುಲಿ ಬಂದ್ಬಿಟ್ಟು ನಮ್ಮ ಕರ್ನಾಟಕದಲ್ಲಿ ಒಂದು ಫಸ್ಟು ಈ ಥರ ಒಂದು ಸೂಪರ್ ಎಲೆಕ್ಟ್ರಾನಿಕ್ ಸ್ಟೋರು, ಈ ಥರ ಮಸ್ತಾಗಿರೋ ಡ್ರೋನ್ಸ್ ಎಲ್ಲ ಸಿಗುತ್ತೆ ಅಂದರೆ ಅದು zone ninety nine ಅಂತ ಹೇಳ್ಬೋದು. ಇದು ಅದನ್ನು ನಮ್ಮ ಬೆಂಗಳೂರಲ್ಲಿ ಒಂದು ಹೊಸ ಶಾಪ್ ಓಪನ್ ಆಗಿದೆ ಅಂದರೆ ಸೂಪರ್ ಅಲ್ಲ. ಸೊ ತುಂಬ ಜನ ಡ್ರೋನ್ ಹುಡುಕ್ತಾ ಇರ್ತೀರಾ, ಡಿಫ್ರೆಂಟ್ ಡಿಫ್ರೆಂಟ್ ಮಾಡಲ್ಸ್ ಹುಡುಕ್ತಾ ಇರ್ತೀರಾ. ಅದನ್ನು ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ಡ್ರೋನ್ಸ್ ಎಲ್ಲ ನಿಮಗೆ ಈ ಥರ ಮಸ್ತಾಗಿರೋ ಡ್ರೋನ್ಸು ವಿತ್ ಸ್ಟೆಬಿಲಿಟಿ ಸೂಪರ್ ಆಗಿರೋ ಡ್ರೋನ್ಸ್ ಎಲ್ಲ ನಿಮಗೆ ಆಲ್ಮೋಸ್ಟ್ ಒಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಏನೋ ಸ್ಟಾರ್ಟ್ ಆಗ್ತಿದೆ. ನೋಡ್ಬೋದು, ವೈಡ್ ವೆರೈಟೀಸ್ ಆಫ್ ಡ್ರೋನ್ಸ್ ಇದೆ. ಇಲ್ಲಂತೂ ನಿಮಗೆ ಡಿ ಜೆ ಬೇಕಂದರೆ ಡಿ ಜೆ ನಿಯೋ ಇದೆ, ಈ ಕಡೆ ಬೇಕಂದರೆ ಈ ಕಡೆ ಗರುಡ ಡ್ರೋನ್ಸ್ ಇದೆ. ಈ ಥರ ನೋಡ್ತಿರ್ಬೋದು ನಿಮ್ಮ ಹತ್ರ ಈ ಮಸ್ತಾಗಿರೋ ಕ್ವಾಲಿಟಿ, ಇದು ಕ್ಯಾಮ್ರಾ ಕ್ವಾಲಿಟಿ ಕೂಡ ಸೂಪರ್ ಆಗಿರುತ್ತೆ, ಸ್ಟೆಬಿಲಿಟಿ ಕೂಡ ನೋಡಿ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಡ್ರೋನ್ಸ್ ಎಲ್ಲ ಇದೆ, ಕ್ವಾಲಿಟಿ ಡ್ರೋನ್ಸ್ ಎಲ್ಲ ಇದೆ. ಮತ್ತು ನಿಮಗೆ ಸ್ಮಾರ್ಟ್ ವಾಚಸ್ ಬೇಕಂದರೆ ಸ್ಮಾರ್ಟ್ ವಾಚಸ್ ಇದೆ. ಈ ಥರ ಸೂಪರ್ ಆಗಿರೋ ಐಟಮ್ಸ್ ಎಲ್ಲ ಕೂಡ ಅವೈಲಬಲ್ ಇದೆ. ಮಿನಿ ಸ್ಪೀಕರ್ ಬೇಕಂದರೆ ಮಿನಿ ಸ್ಪೀಕರ್ ಇದೆ, ಈ ಥರ ಏರ್ಪಾಡ್ಸ್ ವಿತ್ ಡಿಸ್ಪ್ಲೇ ಇದೆ. ಈ ಥರ varieties of different collections of items ಎಲ್ಲ ಇದೆ. ನಿಮ್ಗೆ ಏನಾದ್ರು ಆ್ಯಕ್ಷನ್ ಕ್ಯಾಮ್ರಾ ಬೇಕಂದರೆ ಆ್ಯಕ್ಷನ್ ಕ್ಯಾಮ್ರಾ ಕೂಡ ಇದೆ. ಅಲ್ಲೂ ಆಲ್ಮೋಸ್ಟ್ ಒಂದು ಟೂ ತೌಸಂಡ್ ರುಪೀಸ್ ಒಳಗಡೆ ಸಿಗುತ್ತೆ. ಪ್ರೊಜೆಕ್ಟರ್ಸ್ ಬೇಕಂದರೆ ಪ್ರೊಜೆಕ್ಟರ್ಸ್ ಇದೆ, ಗ್ಯಾಲಕ್ಸಿ ಇದೆ, ಮಿನಿ ಈ ಥರ ಪ್ರಿಂಟ್ಔಟ್ ಬರೋ ಕ್ಯಾಮ್ರಾಸ್ ಇದೆ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ ಎಲ್ಲ ಇದೆ. ಝೋನ್ ನೈಂಟಿ ನೈನ್ ಶಾಪ್ ಬಂದ್ಬಿಟ್ಟು ನಮ್ಮ Bengaluru Banashankari B D A complex opposite to Belgian Waffle ಪಕ್ಕದಲ್ಲಿ ಮೇಲ್ಗಡೆ ಸೆಕೆಂಡ್ ಫ್ಲೋರಲ್ಲಿ ಬರುತ್ತೆ. ಲೊಕೇಶನ್ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀವಿ. ಸೊ ಇವಾಗ ಪ್ರಾಡಕ್ಟ್ ಬಗ್ಗೆ ಎಲ್ಲ ಡೀಟೇಲ್ಸ್ ಎಲ್ಲ ತಿಳಿಸ್ಕೊಳ್ಳೋಣ. ಆ್ಯಕ್ಚುಲಿ ಬಂದ್ಬಿಟ್ಟು ನಮ್ಮ ಫ್ರೆಂಡ್ಸೇನೆ ಈ ಶಾಪ್ ಓಪನ್ ಮಾಡಿರೋದು. ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಡಕ್ಟ್ಸ್ ಎಲ್ಲನೂ ಇದೆ. ಇವ್ರ ಹೆಸರು ಅರವಿಂದ್ ಅಂತ, ಇವ್ರ ಹೆಸರು ನಿಖಿಲ್ ಅಂತ. ಸೊ ಫಸ್ಟ್ ಟೈಮ್ ಈ ಥರ ಒಂದು ಶಾಪ್ ಮಾಡ್ತಾ ಇರೋದು. ಆ್ಯಕ್ಚುಲಿ ಕರ್ನಾಟಕದಲ್ಲೇ ಒಂದು ಶಾಪ್ ಅಂತ ಹೇಳ್ಬೋದು. ಅದನ್ನು ಬೆಂಗಳೂರಲ್ಲಿ ಮಾಡಿರೋ ತುಂಬ ಜನಕ್ಕೆ ಯೂಸ್ ಆಗುತ್ತೆ. So first of all congrats.
Thanks Pavan
ಹೊಸ ಶಾಪ್ಗೆ. so inaugural offer ಅಂತ ಡಿಫ್ರೆಂಟ್ ಡಿಸ್ಕೌಂಟ್ಸ್ ಎಲ್ಲ ಕೊಡ್ತಿದ್ದಾರೆ. Zone ninety nine shop first ಎಲ್ಲಿದೆ ಅಂತ ಫಸ್ಟ್ ಹೇಳ್ಬಿಡಿ ಎಲ್ರಿಗೂ.
sir. Zone ninety nine ಬಂದು ನಿಮಗೆ Banashankari B D A complex ಆಪೋಸಿಟೇ ಬರುತ್ತೆ ನಿಮಗೆ. ಎಲ್ಲೂ ಲೊಕೇಶನ್ ಹಾಕೊಂಡ್ರೆ ನಿಮಗೆ zone ninety ನೈನ್ ಅಂತ ಲೊಕೇಶನ್ ಹಾಕೊಂಡ್ರು ಮ್ಯಾಪ್ಸಲ್ಲಿ ಕಾಣುತ್ತೆ ನಿಮಗೆ. ಬೇಕಂದರೆ ಬೆಲ್ಜಿಯಂ ವಾಫಲ್ ಪಕ್ಕದಲ್ಲೇ ಇದೆ ನಿಮಗೆ.
ಏನಾದ್ರು ಅಕಸ್ಮಾತ್ ಲೊಕೇಶನ್ ಗೊತ್ತಿಲ್ಲ, ಇವ್ರು ವಾಟ್ಸಪ್ ಪಿಂಗ್ ಮಾಡ್ಬೋದು ಅಥವಾ ಕಾಲ್ ಮಾಡ್ಬೋದು, ಲೊಕೇಶನ್ ಡೀಟೇಲ್ಸ್ ಎಲ್ಲ ಕಳಿಸ್ತಾರೆ. ಸೊ ಇವತ್ತು ನಿಮ್ಮ ಹತ್ರ ಬ್ರೋ ಎಷ್ಟು ಡ್ರೋನ್ಸ್ ಪ್ರೈಸಿಂಗ್ ಎಷ್ಟು ಸ್ಟಾರ್ಟಿಂಗ್ ಇದೆ ನಿಮ್ಮ ಹತ್ರ?
ಸರ್ ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಮ್ಮ ಹತ್ರ ತೌಸಂಡ್ ಫೈವ್ ಸಿಕ್ಸ್ ನೈಂಟಿ ನೈನಿಂದ ಸ್ಟಾರ್ಟಿಂಗ್ ಇದೆ.
ಓಕೆ,
ಬೇಸ್ ಮಾಡಲಿಂದ ನಮ್ಮ ಹತ್ರ ಬಂದು ಫಾರ್ಟಿ ಫೈವ್ ತೌಸಂಡ್ ತನಕನೂ ಐತೆ ಡ್ರೋನ್ಸು.
ಡಿ ಜೆ ಕೂಡ ಇದೆ.
ಡಿ ಜೆ ಕೂಡ ಇದೆ ನಮ್ಮ ಹತ್ರ.
ಓಕೆ, ಸೊ ಇವಾಗ ಪ್ರಾಡಕ್ಟ್ಸು ಆ ಡ್ರೋನ್ಸ್ ಬಿಟ್ಬಿಟ್ಟು ಬೇರೆ ಯಾವ ಯಾವ ಥರ ಪ್ರಾಡಕ್ಟ್ಸ್ ಇದೆ ಎಲ್ಲ?
ಸರ್ ನಮ್ಮ ಹತ್ರ ಏರ್ಪಾಡ್ಸ್ ಇದೆ, ಆ್ಯಕ್ಷನ್ ಕ್ಯಾಮರಾಸ್ ಇದೆ, ಸ್ಪೀಕರ್ಸ್ ಇದೆ, ಆಸ್ಟ್ರೋನಾಟ್ಸ್ ಅಂತ ಹೊಸ್ದಾಗಿ ಬಂದಿದೆ ಆಸ್ಟ್ರೋನಾಟ್ ಅಂತ.
ಹ್ಞೂ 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 ಹಾಂ, ಸ್ಮಾರ್ಟ್ ವಾಚ್. ಹಾಂ, ಓಕೆ.
ಆಮೇಲೆ ಪ್ರೊಜೆಕ್ಟರ್ಸ್ ಇದೆ, ವಾಚ್ ಕಾಂಬೋಸ್ ಇದೆ ನಮ್ಮ ಹತ್ರ, ಹೆಡ್ಫೋನ್ಸ್ ಇದೆ.
ಹಾಂ ಹಾಂ. ಮತ್ತು ಈ ಪ್ರಾಡಕ್ಟು ಯಾರೂ ನೋಡಿರಲ್ಲ ಆ್ಯಕ್ಚುಲಿ, ಬಾಡಿ ಕ್ಯಾಮ್ ಅಂತ.
ಮತ್ತು
ಇದು ಪ್ರಾಡಕ್ಟ್ ಬಗ್ಗೆ ಡೀಟೇಲ್ಸ್ ಎಲ್ಲ ತಿಳ್ಕೊಳ್ಳೋಣ. ಇದು ಆ್ಯಕ್ಚುಲಿ ಪ್ರೈಸ್ ಬಂದ್ಬಿಟ್ಟು ತುಂಬ ಕಡಿಮೆ ಇದೆ. ಆನ್ಲೈನಲ್ಲಿ ಆಲ್ಮೋಸ್ಟ್ ತರ್ಟೀನ್ ತೌಸಂಡ್ ಇದೆ, ಬಟ್ ಇವ್ರ ಹತ್ರ ತುಂಬಾ ಕಡಿಮೆ ಇದೆ ಪ್ರೈಸು. ಇದ್ರ ಬಗ್ಗೆ ಎಲ್ಲ ಫುಲ್ ಡೀಟೇಲ್ಸ್ ಎಲ್ಲ ನೋಡೋಣ ಇವಾಗ ಬನ್ನಿ. ಸೊ ಫಸ್ಟು ಡ್ರೋನ್ಸ್ ನೋಡ್ಬೋದು, ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಆಫ್ ಡ್ರೋನ್ ಮಾಡಲ್ಸ್ ಇದೆ. ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಎಲ್ಲರೂ ಆನ್ಲೈನಲ್ಲಿ ನೋಡಿರ್ತೀರಾ, ಬಟ್ ತುಂಬ ಜನ ಆನ್ಲೈನಲ್ಲಿ ತಗೊಳ್ಳೋಕ್ಕೆ ಒಂಥರ ಭಯ ಪಡ್ತಾರೆ, ಯಾಕಂದರೆ ಸ್ಕ್ಯಾಮ್ ಇರುತ್ತೆ ಮತ್ತು ಒಂದು ಡೆಮೋ ನೋಡೋಕ್ಕಾಗಲ್ಲ ಅಂತ. ಬಟ್ ಇಲ್ಲಿ ನೀವು ಆ್ಯಕ್ಚುಲಿ ಬಂದ್ಬಿಟ್ಟು ಡೆಮೋ ನೋಡ್ಬಿಟ್ಟು ಒಂದು ಪರ್ಚೇಸ್ ಮಾಡ್ಬೋದು. ಸೊ ಡ್ರೋನ್ ಸ್ಟಾರ್ಟಿಂಗ್ ಪ್ರೈಸು ಯಾವುದಿಂದ ಇದೆ ಬ್ರೋ, ತೋರಿಸ್ಬಿಡಿ ಫಸ್ಟು.
ಸರ್ ಡ್ರೋನ್ ಸ್ಟಾರ್ಟಿಂಗ್ ಬಂದು ತೌಸಂಡ್ ಸಿಕ್ಸ್ ನೈಂಟಿ ನೈನಿಂದ
ಹ್ಞೂ ಹ್ಞೂ ಡ್ರೋನ್ ತೌಸಂಡ್ ಸಿಕ್ಸ್ ನೈನ್ ಅದು ಒಂದ್ಸತಿ ಓಪನ್ ಮಾಡಿ ತೋರಿಸಿ.
ಸರ್
ಹ್ಞೂ ಹಾಂ,
ನಿಮಗೆ ಇದು ಡ್ಯುಯಲ್ ಕ್ಯಾಮ್ರಾ ಮತ್ತು ಡ್ಯುಯಲ್ ಬ್ಯಾಟ್ರಿ ಬರುತ್ತೆ ನಿಮಗೆ.
ಎರಡು ಬ್ಯಾಟ್ರಿ ಬರುತ್ತೆ, ಡ್ಯೂಯಲ್ ಕ್ಯಾಮ್ರಾ.
ಎರಡು ಬ್ಯಾಟ್ರಿ ಬರುತ್ತೆ, ಎರಡು ಕ್ಯಾಮ್ರಾ ಬರುತ್ತೆ ನಿಮಗೆ.
ಹಾಂ ಹಾಂ
ಇದು ಬಂದು ನಿಮಗೆ ಬೇಸ್ ಮಾಡಲ್ ಅಂತಲೇ ಹೇಳ್ಬೋದು ನಿಮಗೆ.
okay. So starting price drone ನೋಡ್ಬೋದು, ಆಲ್ಮೋಸ್ಟು ಸೂಪರ್ ಆಗಿದೆ. ಇದು ಕೂಡ ವಿತ್ ರಿಮೋಟ್ ಕಂಟ್ರೋಲ್ ಬರುತ್ತಾ ಅಥವಾ ಹೇಗೆ ಅದು?
ರಿಮೋಟು ಬರುತ್ತೆ ನಿಮಗೆ.
ಹ್ಞೂ ಹ್ಞೂ
ಮೂರು ಮೂರು ಬ್ಯಾಟ್ರೀಸ್ ಹಾಕ್ಕೊಳ್ಬೇಕು ಇಲ್ಲಿಗೆ.
ಹ್ಞೂ ಹ್ಞೂ
ಇಲ್ಲಿ ನಿಮಗೆ ಮೂರು ಬ್ಯಾಟ್ರೀಸ್ ಸ್ಲಾಟ್ ಇದೆ ನಿಮಗೆ, ಆರಾಮಾಗಿ ಮಾಡ್ಕೋಬೋದು ನಿಮಗೆ.
ಮೂರು ಬ್ಯಾಟ್ರೀಸ್ ಬರುತ್ತೆ. ಓಕೆ, ಸೂಪರ್. ಇದಕ್ಕೆಲ್ಲ ಏನಾದ್ರು ವಾರಂಟೀಸ್ ಆ ಥರ ಎಲ್ಲ ಏನಾದ್ರು ಬರುತ್ತಾ ಅಥವಾ ಹೇಗೆ?
ಸರ್ ವಾರಂಟಿ ಏನೂ ಬರಲ್ಲ. ಇಲ್ಲೇ ಬಂದ್ಬಿಟ್ಟು ಫ್ಲೈ ಮಾಡಿಕೊಂಡು ನೀವು ಚೆಕ್ ಮಾಡಿ ಚೆಕ್ ಮಾಡಿಕೊಂಡು ನೀವು ತಗೊಂಡು ಹೋಗ್ಬೋದು.
ಚೆಕಿಂಗ್ ವಾರಂಟಿ.
ಎಲ್ಲ ಕಡೆ ಆನ್ಲೈನಲ್ಲಿ ನಿಮಗೆ ತಗೊಂಡ್ರೆ ನಿಮಗೆ ಸ್ವಲ್ಪ ಸ್ಕ್ಯಾಮ್ ಆಗಿಬಿಡ್ತೀರಾ.
ಹಾಂ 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 ಹೌದು. ಹಾಂ ಹಾಂ
ಸ್ವಲ್ಪ ಇಲ್ಲೇ ಬಂದ್ಬಿಟ್ಟು ನೀವು ತಗೊಂಡ್ರೆ ನಿಮಗೆ ಬೆಸ್ಟ್ ಕ್ವಾಲಿಟಿ ಆರಾಮಾಗಿ ತಗೊಂಡು ಹೋಗ್ಬೋದು ನಿಮಗೆ.
ಡೈರೆಕ್ಟ್ ಡೆಮೋ ನೋಡ್ಬಿಟ್ಟು ತೊಗೊಂಡು ಹೋಗ್ಬೋದು. ಸೂಪರ್. ಸೊ ಆ ಥರ ಕೂಡ ಮಾಡೆಲ್ಸ್ ಇದೆ. ಇವಾಗ ಸಪೋಸ್ ಯಾರು ಒಂದು ಬೆಂಗಳೂರಿಗೆ ಬರೋಕ್ಕಾಗಲ್ಲ, ಶಿಪ್ಪಿಂಗ್ ಮಾಡಬೇಕು ಅಂದರೆ ಶಿಪ್ಪಿಂಗ್ ಮಾಡ್ತೀರಾ ಕೊರಿಯರು?
ಶಿಪ್ಪಿಂಗು ಮಾಡ್ಕೊಡ್ತೀವಿ, ಕೊರಿಯರ್ ಮಾಡ್ಕೊಡ್ತೀವಿ.
ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ಸು ಏನಾದ್ರು?
ಎಕ್ಸ್ಟ್ರಾ ಚಾರ್ಜಸ್ ಕೊರಿಯರ್ ಏನಿರುತ್ತೋ ಅದನ್ನು ಪ್ರಕಾರ ನಾವು ಇದು ಮಾಡ್ಕೊಡ್ತೀವಿ ನಿಮಗೆ.
ಹಾಂ ಹಾಂ ಓಕೆ, ಶಿಪ್ಪಿಂಗ್ ಬೇಕಾದ್ರೆ ಶಿಪ್ಪಿಂಗ್ ಮಾಡ್ತಾರೆ, ವೀಡಿಯೋ ಕಾಲ್ ಮಾಡಬೇಕು. ಬಟ್ ನಿಮಗೆ ಪ್ರಾಡಕ್ಟ್ ಏನಾದ್ರು ರೀಚ್ ಆದಮೇಲೆ ಒಂದು ವೀಡಿಯೋ ಮಾಡಿಬಿಟ್ಟು ಅನ್ಬಾಕ್ಸಿಂಗ್ ಮಾಡಿಬಿಟ್ಟು ಆಮೇಲೆ ನೀವು ಒಂದು ವೀಡಿಯೋ ಮಾಡಬೇಕು, ಅದು ಮ್ಯಾಂಡೇಟರಿ ಆಗಿರುತ್ತೆ. ಸೊ ಅವಾಗಲೇ ಏನಾದ್ರು ಏನಾದ್ರು ಪ್ರಾಬ್ಲಮ್ ಇದ್ರೆ ಗೊತ್ತಾಗುತ್ತೆ. ನೆಕ್ಸ್ಟು ಮಾಡೆಲ್ಸ್ ಯಾವುದಿದೆ ನಿಮ್ಮ ಹತ್ರ?
ನೆಕ್ಸ್ಟ್ ನೆಕ್ಸ್ಟ್ ಬಂದ್ಬಿಟ್ಟು ಇದು ಎಫ್ ಒನ್ ನೈಂಟಿ ಏಯ್ಟ್ ಅಂತ.
ಹ್ಞೂ ಹ್ಞೂ ಓಕೆ.
ಇದು ತುಂಬ ಚೆನ್ನಾಗಿದೆ, ಸ್ಟೆಬಿಲಿಟಿ ಅಂತೂ ಎಲ್ಲದಕ್ಕಿಂತ ಇದು ಸಕ್ಕದಾಗಿದೆ ಹೇಳ್ಬೋದು ನೀವು.
ಹ್ಞೂ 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 ಹ್ಞೂ
ಇದು ಬಂದು ಸಿಂಗಲ್ ಸಿಂಗಲ್ ಬ್ಯಾಟ್ರಿ ಮತ್ತು ಡ್ಯೂ ಸಿಂಗಲ್ ಕ್ಯಾಮರಾ ಬರುತ್ತೆ ನಿಮಗೆ.
ಓಕೆ. ಹಾಂ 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 ಬ್ರಷ್ಲೆಸ್ ಮೋಟರ್ಸ್ ಬರುತ್ತೆ.
ಬ್ರಷ್ಲೆಸ್ ಮೋಟರ್ಸ್ ಬರುತ್ತೆ ನಿಮಗೆ, ಬ್ರಷ್ಲೆಸ್ ಮೋಟರ್ಸ್ ಬರುತ್ತೆ ನಿಮಗೆ.
ಸೂಪರ್. ಬ್ರಷ್ಲೆಸ್ ಮೋಟರ್ಸ್ ಅಂದರೆ ಏನದು ಸ್ಪೆಷಾಲಿಟಿ?
ಸರ್ ಸ್ಟೆಬಿಲಿಟಿ ಇರುತ್ತೆ ನಿಮಗೆ ಎಲ್ಲದಕ್ಕಿಂತ.
ಹಾಂ ಹಾಂ ಓಕೆ.
ಸ್ಟೆಬಿಲಿಟಿ ಚೆನ್ನಾಗಿರುತ್ತೆ ಬ್ರಷ್ಲೆಸ್ ಮೋಟರ್ಸಲ್ಲಿ, ಅಲ್ಲೇ ನಿಂತ್ಕೊಂಡ್ಬಿಡುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ ಓಕೆ ಓಕೆ
ಸೊ ನೀವು ಕಣ್ಣು ಮುಚ್ಕೊಂಡು ಈ ಈ ವೆರೈಟಿನ ತೊಗೋಬೋದು ನೀವು.
ಅದನ್ನು ತೊಗೊಬೋದು. ಸೊ ಆ ಥರ ಮಾಡಲ್ಸ್ ಇದೆ. ಇದೆಲ್ಲ ಆಲ್ಮೋಸ್ಟ್ ಎಷ್ಟು ರೇಂಜಲ್ಲಿ ಬರ್ಬೋದು ಪ್ರೈಸಿಂಗು?
ಸರ್, ಇದು ಬಂದು three three thousand five hundred.
ಹಾಂ ಹಾಂ
Pavan Talks ನೋಡಿರೋರಿಗೆ three thousand one hundred ninety nine rupees ಕೊಡ್ತೀನಿ.
ಸೂಪರ್. ನೆಕ್ಸ್ಟ್ ಮಾಡೆಲ್ ನೋಡೋಣ, ಯಾವುದಿದೆ ನೆಕ್ಸ್ಟು?
ನೆಕ್ಸ್ಟ್ ಬಂದ್ಬಿಟ್ಟು ಹೆಚ್ ಸಿಕ್ಸ್ಟಿ ಸಿಕ್ಸ್ ಅಂತ.
ಹಾಂ ಹಾಂ
ನಿಮಗೆ ಆನ್ಲೈನಲ್ಲೂ ಇಲ್ಲ ಈ ಈ ಮಾಡೆಲ್. ನಿಮ್ಗೆ ಆನ್ಲೈನಲ್ಲಿ ಹುಡುಕಿದ್ರೂ ಸಿಗಲ್ಲ ನಿಮಗೆ.
ಹಾಂ ಹಾಂ
ಇದು ಬಂದು ಡ್ಯುಯಲ್ ಕ್ಯಾಮರಾ, ಡ್ಯುಯಲ್ ಬ್ಯಾಟ್ರಿ ಬರುತ್ತೆ.
ಓಕೆ.
ಸೇಮ್ ಇದು ಸ್ಟೆಬಿಲಿಟಿ ಚೆನ್ನಾಗಿದೆ, ಬಟ್ ಎಫ್ ಒನ್ ನೈಂಟಿ ಏಯ್ಟ್ಗಿಂತ ಚೆನ್ನಾಗಿಲ್ಲ.
ಹ್ಞೂ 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 ಓಕೆ.
ಬಟ್ ಇದು ಆರಾಮಾಗಿ ಕಿಡ್ಸ್ ಕ್ಯಾಟಗರಿ ಬರೋದಕ್ಕಿಂತ ನೀವು ಆರಾಮಾಗಿ ನಿಮ್ಮ ಮನೆಯಲ್ಲೂ ಅಡಲ್ಟ್ಸ್ ಕೂಡ ಯೂಸ್ ಮಾಡ್ಕೋಬೋದು ನೀವು.
ಅಡಲ್ಟ್ಸ್ ಕೂಡ ಯೂಸ್ ಮಾಡ್ಬೋದು, ಆರಾಮಾಗಿ ಫ್ಲೈ ಮಾಡ್ಬೋದು. ಓಕೆ, ಅದು ಕೂಡ ನಿಮಗೆ ರಿಮೋಟ್ ಕಂಟ್ರೋಲ್ ಬಂದ್ಬಿಡುತ್ತೆ. ಸೊ ನೆಕ್ಸ್ಟ್ ಮಾಡೆಲ್ ಇದು ಸೂಪರ್ ಆಗಿದೆ. ಇದು ಯಾವ್ದು ಸರ್ ಇದು?
ಸರ್, ಇದು ಬಂದು ಜೆ ಟು ಅಂತ ಟಾಪ್ ಸೆಲ್ಲಿಂಗ್ ಡ್ರೋನ್ ಅಂತಾನೆ ಹೇಳ್ಬೋದು ಇದು.
ಓಕೆ ಓಕೆ ಹಾಂ ಹ್ಞೂ ಹ್ಞೂ ಫೈವ್ ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಬರುತ್ತೆ.
ಇದಕ್ಕೆ dual camera, dual battery, five mega pixel camera ಬರುತ್ತೆ ನಿಮಗೆ.
ನೋಡೋಕೆ ಕಲರ್ ಕೂಡ ಸೂಪರ್ ಆಗಿದೆ. ಇದರಲ್ಲಿ ಏನಾದ್ರು ಬೇರೆ ಕಲರ್ಸ್ ಏನಾದ್ರು ಬರುತ್ತಾ?
ಸರ್, ಇದರಲ್ಲಿ ಬ್ಲ್ಯಾಕ್ ಮತ್ತು ರೆಡ್ ಎರಡು ಕಲರ್ ಬರುತ್ತೆ ನಿಮಗೆ.
ಹ್ಞೂ ಎರಡು ಕಲರ್ ಬರುತ್ತೆ.
ಎರಡು ಕಲರ್ ಬರುತ್ತೆ ನಿಮಗೆ.
ಓಕೆ.
ಇಲ್ಲಿ ರಿಮೋಟಲ್ಲಿ ನೀವು ನೋಡ್ಕೋಬೋದು.
ಹ್ಞೂ ಹ್ಞೂ ಫೋನ್ಸು ಹಿಡ್ಕೊಬೋದಾ?
ನಿಮ್ಗೆ ಓಪನ್ ಮಾಡಿ ಫೋನ್ ಆರಾಮಾಗಿ ಇಟ್ಕೋಬೋದು ಸರ್. ನೀವು ಆರಾಮಾಗಿ ಫೋನ್ ಇಟ್ಕೊಂಡು ನೀವು ಇಲ್ಲಿ ಆಪರೇಟ್ ಮಾಡ್ಕೋಬೋದು ನೀವು.
ಓಕೆ, ಸೂಪರ್. ಹಾಂ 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 ಓಕೆ. ಸೊ ಇದೆಲ್ಲ ಪ್ರೈಸಿಂಗ್ ಎಷ್ಟು ಬರ್ಬೋದು? ಯಾವ ರೇಂಜಿಂದ ಯಾವ ರೇಂಜು?
ಸರ್, ಇದು ಬಂದು ನಿಮಗೆ four point four thousand rupees ಆಗುತ್ತೆ ಸರ್.
ಫೋರ್ ತೌಸಂಡ್ ಆ ಥರ ರೇಂಜಲ್ಲಿ ಬರುತ್ತೆ. ಓಕೆ.
ಆರಾಮಾಗಿ ನೀವು ತಗೋಬೋದು.
ಸೊ ನೆಕ್ಸ್ಟ್ ಮಾಡಲ್ ಯಾವುದು?
ಇದು ಬಂದು A thirteen, dual camera, single battery ಬರುತ್ತೆ ನಿಮ್ಮ.
okay, ಡ್ಯುವಲ್ ಕ್ಯಾಮ್ರಾನ ಇದು?
ಡ್ಯುಯಲ್ ಕ್ಯಾಮರಾ ಇದು.
ಸರಿ. ಓಕೆ, ಇದು ನೋಡ್ತಿರ್ಬೋದು, ಇದು ಡ್ಯುವಲ್ ಕ್ಯಾಮ್ರಾ ಬರುತ್ತಾ ಇದರಲ್ಲಿ?
ಹಾಂ, ಡ್ಯುಯಲ್ ಕ್ಯಾಮ್ರಾ ಬರುತ್ತೆ, ಸಿಂಗಲ್ ಬ್ಯಾಟ್ರಿ.
ಹಾಂ ಹಾಂ ಓಕೆ, ಇದು ಕೂಡ ಸೂಪರ್ ಆಗಿದೆ.
ಇದಕ್ಕೆ ನಿಮಗೆ ರಿಮೋಟ್ ಬಂದು ಸೇಮ್ ನಿಮಗೆ ಇದೇ ಥರ ನೀವು ಸ್ಟ್ಯಾಂಡ್ ಇಟ್ಕೋಬೋದು ಆರಾಮಾಗಿ.
ಹ್ಞೂ ಓಕೆ, ಸ್ಟ್ಯಾಂಡ್ ಹಿಡ್ಕೊಬೋದು. ಓಕೆ ಓಕೆ, ಇದೆಲ್ಲ ಎಷ್ಟು ಬರ್ಬೋದು ಪ್ರೈಸ್ ರೇಂಜು ಆಲ್ಮೋಸ್ಟು?
ಸರ್, ಇದು ಬಂದು four thousand five hundred rupees ಆಗುತ್ತೆ ನಿಮಗೆ ಆ ಥರ ರೇಂಜ.
ಆ ಥರ ರೇಂಜಲ್ಲಿ ಬಂದ್ಬಿಡುತ್ತೆ. ಓಕೆ, ನೆಕ್ಸ್ಟು ನೋಡ್ಬೋದು.
ಇದು ಬಂದು ಕ್ಯಾಮರಾ ಚೆನ್ನಾಗಿರಬೇಕು, ಎಲ್ಲರಿಗೂ ಕ್ಯಾಮರಾ ನೋಡ್ತಾರೆ ಎಲ್ಲರೂ ಬಂದ್ಬಿಟ್ಟು.
ಹ್ಞೂ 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 ವಿಡಿಯೋ ಕ್ವಾಲಿಟಿ.
ವಿಡಿಯೋ ಕ್ವಾಲಿಟಿ ಇದಂತೂ ತುಂಬ ಚೆನ್ನಾಗೇ ಇದೆ.
ಹಾಂ ಹಾಂ ಓಕೆ, ಲೆನ್ಸ್ ನೋಡಿದ್ರೇ ಗೊತ್ತಾಗುತ್ತೆ ಅದರಲ್ಲೇ ನಮಗೆ ಎಷ್ಟು ಕ್ವಾಲಿಟಿ ಬರುತ್ತಂತ.
ನಿಮಗೆ ನೋಡೋಕ್ಕೆ ನೀವು ನೋಡೋಕ್ಕೆ ಇಷ್ಟೇ ಇಷ್ಟು ಇರ್ಬೋದು, ಬಟ್ ತುಂಬಾ ಇದೆ ಇದರಲ್ಲಿ ನಿಮಗೆ.
ಹಾಂ ಹಾಂ ಓಕೆ, ಸೂಪರ್. ಸೊ ಇದು ಕೂಡ ಸೂಪರ್ ಆಗಿದೆ.
ಇದು ಆರಾಮಾಗಿ ಸರ್, ಇದು ಬಂದು five thousand five hundred rupees ಆಗುತ್ತೆ ನಿಮಗೆ.
ಇದು ಆಲ್ಮೋಸ್ಟ್ ಎಷ್ಟು ಪ್ರೈಸ್ ಬರುತ್ತೆ ಇದು? ಓಕೆ, ಆಲ್ಮೋಸ್ಟ್ ನಿಮ್ಗೆ ಫೈವ್ ತೌಸಂಡ್ ರೇಂಜಲ್ಲೇ ಸಿಕ್ಕಾಪಟ್ಟೆ ಡ್ರೋನ್ ಕಲೆಕ್ಷನ್ಸ್ ಎಲ್ಲ ಇದೆ, ನೋಡ್ತಿರ್ಬೋದು.
ಫೈ ನಿಮ್ಮ ಆರಾಮಾಗಿ ಫೈವ್ ತೌಸಂಡ್ ರುಪೀಸ್ಗೆ ಒಳಗೇನೆ ನೀವು ಆರಾಮಾಗಿ ಎಲ್ಲ ಡ್ರೋನ್ಸ್ ಒಂದೊಂದು ಪರ್ಚೇಸ್ ಮಾಡ್ಕೋಬೋದು.
ಹಾಂ ಹಾಂ ಓಕೆ, ಸೂಪರ್. ಆ ಥರ ಒಂದು ರೇಂಜಲ್ಲಿ ಕೂಡ ಅವೈಲೇಬಲ್ ಇದೆ.
ಅವೈಲಬಲ್ ಇದೆ
ಸೊ ನೆಕ್ಸ್ಟ್ ಇನ್ನೂ ಒಂದು ಸ್ವಲ್ಪ ಪ್ರೀಮಿಯಂ ಸೀರೀಸು ಒಂದು ಬಡ್ಜೆಟಲ್ಲಿ ಬೇಕಂದರೆ ಆ ಥರ ಏನಾದ್ರು ಡ್ರೋನ್ಸ್ ಇದೆಯಾ ನಿಮ್ಮ ಹತ್ರ?
ಸರ್. ನಾನು ತೋರಿಸ್ತೀನಿ. ಇದು ಬಂದು ಮೇಡ್ ಇನ್ ಇಂಡಿಯಾ, ನಮ್ಮ ಇಂಡಿಯಾದವರು ಮಾಡಿರೋ ಕಂ ಕಂಪನಿ ಮಾಡಿರೋರು ಇದು.
ಹಾಂ ಹಾಂ okay, made in India pro drone ಅಂತ ಹೇಳ್ಬೋದು ಇದು. ಆ್ಯಕ್ಚುಲಿ ಹೆಸ್ರೇನು ಬರುತ್ತೆ ಇದು?
ಇದು ಎಲ್ಲೂ ಸಿಗಲ್ಲ ನಿಮಗೆ ಈ ಡ್ರೋನ್ ಅಂತೂ.
ಹಾಂ ಹಾಂ ಹೌದು.
ಫಸ್ಟು ನಮಗೆ ಕರ್ನಾಟಕದಲ್ಲೇ ನಾವು ತರಿಸಿದ್ವಿ ಇದನ್ನು ಡ್ರೋನ್ನ.
ಹಾಂ ಓಕೆ.
ಸೊ ನೀವು ನೋಡ್ಕೋಬೋದು, ಇದು ಕ್ಯಾಮರಾ ಕ್ವಾಲಿಟಿನೂ ಸಕ್ ತುಂಬ ಚೆನ್ನಾಗಿದೆ.
ಹ್ಞೂ ಚೆನ್ನಾಗಿ ಕಾಣುತ್ತೆ.
ಲುಕ್ಸಲ್ಲೇ ನಿಮಗೆ ಚೆನ್ನಾಗಿ ಕಾಣಿಸ್ತಾ ಇದೆ ನಿಮಗೆ.
ಓಕೆ, ಇದೆಲ್ಲ ಎಷ್ಟು ರೇಂಜ್ ಬರ್ಬೋದು ಆಲ್ಮೋಸ್ಟು?
ನಿಮಗೆ ಸರ್ ಇದು ಒರಿಜಿನಲ್ ಎಮ್ ಆರ್ ಪಿ ಬಂದು ಇದು ತರ್ಟೀನ್ ತೌಸಂಡ್ ಇದೆ.
ಹ್ಞೂ ಹ್ಞೂ
ನಿಮಗೆ ಕೇವಲ ಎಂಟು ಸಾವಿರ ರೂಪಾಯಿ ಕೊಡ್ತೀನಿ ನಾನು, ಏಯ್ಟ್ ತೌಸಂಡ್ ರುಪೀಸು
ಏಯ್ಟ್ ತೌಸಂಡ್ ರುಪೀಸ್ ಒಳ್ಳೆ ಆಫರ್ ಪ್ರೈಸಲ್ಲಿ ಕೊಡ್ತಾ ಇರಾ. ಅದನ್ನು Pavan Talks ಈ ವಿಡಿಯೋನಲ್ಲಿ ಯಾರು ಲೈಕು ಶೇರ್ ಮಾಡ್ಕೊಂಬರ್ತೀರಾ, ನಿಮ್ಗೆ ಒಳ್ಳೆ ಆಫರ್ ಕೊಡ್ತಾರೆ.
ಅದು ಅದು ಮಾತ್ರ ಸರ್.
ಸೊ ನೆಕ್ಸ್ಟ್ ಮಾಡಲ್ ನೋಡ್ಬೋದು.
ಇದು ನಬ್ಯಾನ್, ಇದು ನಬ್ಯಾನ್ ಪ್ರೋ, ಇದು ನೆಕ್ಸ್ಟ್ ಲೆವೆಲ್ ಇರುತ್ತೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ನಿಮ್ಗೆ ಕ್ಯಾಮರಾ ಕ್ವಾಲಿಟಿ ಆಗಲಿ, ನಿಮಗೆ ಬ್ರಷ್ಲೆಸ್ ಮೋಟರ್ಸು ಬರುತ್ತೆ ನಿಮಗೆ.
ಹ್ಞೂ ಹ್ಞೂ
ಇದು ಕ್ಯಾಮರಾ ಕ್ವಾಲಿಟಿ ಬಂದು ಚೆನ್ನಾಗಿದೆ
ಇದು ನೋಡ ಆಲ್ಮೋಸ್ಟ್ ನೋಡೋಕ್ಕೆ ಡಿ ಜೆ ಥರನೇ ಇದೆ, ಸೂಪರ್ ಆಗಿದೆ. ಸ್ವಲ್ಪ ವೆಯ್ಟು ಚೆನ್ನಾಗಿದೆ ಇದು ಆ್ಯಕ್ಚುಲಿ. ಇದೆಲ್ಲ ಎಷ್ಟು ಬರ್ಬೋದು ಪ್ರೈಸು?
ಸರ್. ಇದು ಆನ್ಲೈನ್ ಪ್ರೈಸ್ ಬಂದು ಫೋರ್ಟೀನ್ ತೌಸಂಡ್ ಫಿಫ್ಟೀನ್ ತೌಸಂಡ್ ಎಲ್ಲ ಸೇಲ್ ಮಾಡ್ತಾರೆ.
ಓಕೆ. ಹಾಂ ಹಾಂ
ನಮ್ಮ Pavan Talks ಚಾನೆಲಿಂದ ಬಂದಿರೋರ್ಗೆ ಮಾತ್ರ ಇದು ಬಂದು ನಿಮಗೆ ಟ್ವೆಲ್ ತೌಸಂಡ್ ರುಪೀಸ್ ಕೊಡ್ತೀನಿ ಸರ್.
ಹಾಂ ಹಾಂ ಟ್ವೆಲ್ ತೌಸಂಡ್ ರೇಂಜಲ್ಲೇ ಕೊಟ್ಬಿಡ್ತೀರಾ?
ಟ್ವೆಲ್ ತೌಸಂಡ್ ರುಪೀಸ್ ಕೊಡ್ ಕೊಟ್ಬಿಡ್ತೀನಿ ಸರ್.
ಓಕೆ. ಈಗ ಯೂಶಲಿ ಏನಂದರೆ ಗರುಡ ಡ್ರೋನ್ಸ್ ಎಲ್ಲ ಆನ್ಲೈನಲ್ಲಿ ನೋಡಿ ನೋಡಿರ್ತೀರಾ, ಬಟ್ ಇಲ್ಲಿ ಸ್ಟೋರಲ್ಲಿ ನೋಡಿ ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟು ಸಪೋಸ್ ಏನಾದರೂ ಹ್ಞೂ
ಸ್ಟೋರಲ್ಲಿ ನೋಡಿ ನೋಡಿ ಫ್ಲೈ ಮಾಡಿ ನಿಮ್ಗೆ ಇಷ್ಟ ಆದರೆ ತೊಗೊಂಡೋಗ್ಬೋದು sir.
ಹಾಂ ಹಾಂ Okay. Next model D J ಅಲ್ಲಿ ಯಾವ್ದಾದ್ರು ಇದೆಯಾ ನಿಮ್ಮ ಹತ್ರ?
ಸರ್ ಡಿ ಜೆ ಬಂದು ನಮ್ಮ ಹತ್ರ ನಿಯೋ ಇದೆ.
ಡಿಜೋ ನಿಯೋ ಜಸ್ಟ್ ಇವಾಗ ರಿಲೀಸ್ ಆಗಿದ್ದು ಡಿಯೋ ಕಾಂಬೋ ಇದು ನೋಡ್ಬೋದು, ಸೂಪರ್ ಆಗಿದೆ.
ನಿಯೋ ಹೌದು ಸರ್, ಹೌದು
ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಫೋರ್ ಕೆ ಅಲ್ಲ ಇದು?
ಹೌದು, ಫೋರ್ ಕೆ camera
ಡಿ ಜೆ ಅಲ್ಲಿ ಬೇಕಂದರೆ ಫೋರ್ ಕೆ ಕ್ವಾಲಿಟಿ ಡ್ರೋನ್ಸು. ಈಗ ಸಪೋಸ್ ಇವಾಗ ಬೇರೆ ಡಿ ಜೆ ಡ್ರೋನ್ಸ್ ಬೇಕಂದ್ರೆ ಏನಾದ್ರು ಅಡ್ವಾನ್ಸ್ ಮಾಡಿದ್ರೆ ಅಥವಾ ಆರ್ಡರ್ ಮಾಡಿದ್ರೆ?
sir. ಅಡ್ವಾನ್ಸ್ ಮಾಡಿಕೊಟ್ರೆ ನಾವು ಒಂದು ಫೋರ್ ಟು ಫೈವ್ ಡೇಸಿಂದ ತರಿಸ್ಕೊಡ್ತೀವಿ ಸರ್ ನಿಮಗೆ.
ಹಾಂ ಹಾಂ ಓಕೆ,
ಯಾವ ಡ್ರೋನ್ ಬೇಕಂದ್ರೂ ತರಿಸ್ಕೊಡ್ತೀನಿ ನಾನು.
ಸೂಪರ್. ಡಿ ಜೆಗೆಲ್ಲ ವಾರಂಟೀಸ್ ಎಲ್ಲ ಸಿಗುತ್ತಲ್ಲ?
ವಾರಂಟೀಸ್ ಎಲ್ಲ ಸರ್ವಿಸ್ ವಾರಂಟಿ ಸಿಗುತ್ತೆ
ಸೊ ನೆಕ್ಸ್ಟು ಆ್ಯಕ್ಷನ್ ಕ್ಯಾಮ್ರಾಸ್. ತುಂಬ ಜನ ಈ ಹೆಲ್ಮೆಟ್ ಮೌಂಟ್ಸು ಲಾಂಗ್ ರೈಡ್ ಹೋದಾಗ ಬೈಕಲ್ಲಿ ಹೋಗ್ಬೇಕಾದ್ರೆ ಹಾಕೊಬೇಕಂತಾರೆ.
ಸರ್.
ಹಾಂ ಹ್ಞೂ
ಆರಾಮಾಗೆ ನಿಮಗೆ ಸಿಕ್ಸ್ಟಿ ಫೋರ್ ಜಿ ಬಿ ತನಕನೂ ಸ್ಟೋರ್ ಮಾಡ್ಕೋಬೋದು ಇದು.
ಹ್ಞೂ ಹ್ಞೂ GoPro ಮೌಂಟ್ಸು ಅದೆಲ್ಲ ಇದೆ ಕೊಟ್ಟಿದ್ದಾರಲ್ಲ?
ಆಮೇಲೆ ನಿಮಗೆ water equal to grow GoPro drones ಅಂತಲೇ ಹೇಳ್ಬೋದು, ಗೋಪೋ ಗೋಪ್ರೋ ಕ್ಯಾಮರಾಸ್ ಅಂತಲೇ ಹೇಳ್ಬೋದು ನೀವು.
ಹ್ಞೂ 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 Okay, water proof.
Water proof ಇದೆ ನಿಮಗೆ, ಕ್ಯಾ ಕ್ಲಾರಿಟಿನೂ ತುಂಬ ಚೆನ್ನಾಗಿದೆ.
ಹಾಂ ಹಾಂ ಓಕೆ.
ಇಲ್ಲಿ ನೋಡ್ತಿರ್ಬೋದು ನೀವು,
ಹಾಂ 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 ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಇದ್ರ ಜೊತೆ ಹೆಲ್ಮೆಟ್ ಮೌಂಟ್ಸು ನಿಮಗೆ ಏನೇನೋ ಮೌಂಟ್ಸ್ ಎಲ್ಲ ಕೊಟ್ಟಿದ್ದಾರೆ.
ಎಲ್ ಎಲ್ಲ ಮೌಂಟ್ಸು ಸಿಗತ್ತೆ
ಪ್ರೈಸ್ ಒಂದು ಐದು ಸಾವಿರ ಇರುತ್ತೆ ಸರ್ ಅದು?
ಸರ್. ಏನು ಸರ್ ಮಾತಾಡ್ತಾ ಇದ್ದೀರಾ? ಪ್ರೈಸ್ ಬಂದ್ಬಿಟ್ಟು ನಿಮಗೆ ಕೇವಲ ತೌಸಂಡ್ ಏಯ್ಟ್ ನೈಂಟಿ ನೈನ್ ರುಪೀಸಿಗೆ ಕೊಡ್ತೀನಿ sir.
ಹ್ಞೂ ಹ್ಞೂ Thousand eight ninety nine ರುಪೀಸ್ಗೆ ಬರುತ್ತೆ. ಸೊ ನೆಕ್ಸ್ಟ್ ನಿಮ್ಮ ಹತ್ರ ಲೈಕ್ ಬೇರೆ ಕ್ಯಾಮ್ರಾಸ್ ಅಂತ ಬಂದರೆ ಬೇರೆ ಯಾವ್ದು ಇದೆ ನಿಮ್ಮ ಹತ್ರ?
ಸರ್ ಇನ್ಸ್ಟೆಂಟ್ ಕ್ಯಾಮರಾ ಸಿಗುತ್ತೆ ನಮ್ಮ ಹತ್ರ.
ಹಾಂ ಹಾಂ ಓಕೆ.
ಇಲ್ಲಿ ನೋಡ್ತಿರ್ಬೋದು, ಪರ್ಪಲ್ ಒಂದಿದೆ, ಬೇರೆ ಕಲರ್ಸು ಇದೆ ನಮ್ಮ ಹತ್ರ.
ಹ್ಞೂ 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 ಹ್ಞೂ
ಪರ್ಪಲ್ ಒಂದು, ಪಿಂಕ್ ಒಂದು, ಬ್ಲೂ ಒಂದು, ಎಲ್ಲ ಎಲ್ಲನೂ ಸಿಗುತ್ತೆ.
ಹಾಂ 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 ಓಕೆ ಓಕೆ.
ಇಲ್ಲಿ ನೋಡ್ಕೋಬೋದು ನೀವು ಇನ್ಸ್ಟೆಂಟ್ ಕ್ಯಾಮರಾ.
ಹಾಂ ಹಾಂ ಅಂದರೆ ಇಮಿಡಿಯೇಟ್ ರೋಲ್ ಇದಾಗತ್ತಾ ಅದು?
ಇಮಿಡಿಯೇಟ್ ರೋಲ್ ಬಂದ್ಬಿಡುತ್ತೆ ಸರ್. ಪ್ರಿಂಟ್ ಕೊಟ್ಟರೆ ಇಲ್ಲಿ ಆನ್ ಮಾಡಿ ತೋರಿಸ್ತೀನಿ ನಿಮಗೆ.
ಹಾಂ ಹಾಂ ಹ್ಞೂ ಹ್ಞೂ
ನಿಮಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು
ಹ್ಞೂ ಓಕೆ. ಹಾಂ ಹಾಂ ಸೊ ಇದು ಸಪೋಸ್ ಇದ್ರದ್ದು ಒಂದು ಫೋಟೋ ಏನಾದ್ರು ಇಟ್ಟು ತೋರಿಸಿ ಸರ್, ಇದು ಯಾವ ಥರ ಬರುತ್ತೆ ಅಂತ ನೋಡೋಣ.
ಈ ಥರ ಬಂದ್ಬಿಡುತ್ತೆ ಸರ್. ಇದು ಈ ಥರನಾ ಸರ್? ಇಲ್ಲಿ ನೋಡಿ ನಿಮಗೆ,
ಹ್ಞೂ ಹ್ಞೂ ಓಕೆ.
ಇಲ್ಲಿ ನೋಡಿ ಪ್ರಾಂಪ್ಟ್ ಅಂತ ಬರುತ್ತೆ, ಇಮ್ಮಿಡಿಯೇಟ್ ಪ್ರಿಂಟ್ ಬಂದ್ಬಿಡುತ್ತೆ ಸರ್ ನಿಮಗೆ.
ಸೊ ಪ್ರಿಂಟ್ ರೋಲ್ಸ್ ಏನಾದ್ರು ಬೇಕಂದ್ರೆ ಎಕ್ಸ್ಟ್ರಾ?
ಸರ್ ರೋಲ್ಸ್ ಬೇಕಂದ್ರೂ ನಾವು ತರಿಸ್ಕೊಡ್ತೀವಿ. ಆಲ್ರೆಡಿ ಒಂದು ರೋಲ್ ಇರುತ್ತೆ ಇದರಲ್ಲಿ ನಿಮಗೆ.
ಹ್ಞೂ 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 ಹ್ಞೂ
ಆಮೇಲೆ ಇದ್ರೊಳಗೆ ಒಂದು ರೋಲ್ ಇರುತ್ತೆ. ಸೊ ಟೂ ರೋಲ್ಸ್ ಇರುತ್ತೆ.
ಓಕೆ.
ನಿಮ್ಗೆ ಬೇಕು ಅಂದ್ರೆ ಮತ್ತೆ ಇನ್ನೊಂದು ತರಿಸ್ಕೊಡ್ತೀನಿ ಸರ್.
ಹಾಂ ಹಾಂ ಸೂಪರ್. ನೋಡ್ಬೋದು, ಕ್ವಾಲಿಟಿ ಕೂಡ ಸೂಪರ್ ಆಗಿದೆ. ಈ ಥರ ಬ್ಲ್ಯಾಕ್ ವೈನ್ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಆಲ್ಮೋಸ್ಟ್ ನೀವು ಚಿಕ್ಕ ಮಕ್ಕಳಿಗೆ ಆಗಲಿ ಅಡಲ್ಟ್ಸ್ ಆಗಲಿ ಯೂಸ್ ಮಾಡ್ಕೊಂಡು ಸ್ಟೋರ್ ಮಾಡ್ಕೊಬೋದು, ಒಳ್ಳೆ ಮೆಮೊರೀಸ್ ಇರುತ್ತೆ. ಇದೆಲ್ಲ ಪ್ರೈಸ್ ಎಷ್ಟು ಬರ್ಬೋದು?
ಸರ್ ಇದು ಬಂದು thousand nine ninety nine rupees only sir, ಅಷ್ಟೇ ಸರ್ ನಮ್ಮ ಹತ್ರ.
Thousand nine ninety nine ಅಷ್ಟೇ. ಓಕೆ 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 ಸೂಪರ್. ಇವಾಗ ಸಪೋಸ್ ಏನಾದ್ರು ಒಂದು ಬಾಡಿ ಕ್ಯಾಮ್ಸು ಆ ಥರ ಏನಾದ್ರು ಇದೆಯಾ?
ಸರ್ ಬಾಡಿ ಕ್ಯಾಮ್ಸು ಇದೆ ಸರ್ ನಮ್ಮ ಹತ್ರ.
ಹ್ಞೂ ಹ್ಞೂ
ಬಾಡಿ ಕ್ಯಾಮ್ಸ್ ಇಲ್ಲಿ ನೋಡ್ತಿರ್ಬೋದು. ಇಂಡಿಯಾದಲ್ಲಿ ಎಲ್ಲೂ ಈ ಥರ ಐಟಮ್ ಇಲ್ಲವೇ ಇಲ್ಲ.
ಹಾಂ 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 ಹಾಂ
ಇದ್ರೂ ನಿಮಗೆ online price check ಮಾಡ್ಕೋಬೋದು.
almost almost ತರ್ಟೀನ್ ತೌಸಂಡ್ ಆ ಥರ ರೇಂಜಲ್ಲಿದೆ.
ಹದ್ ಹದಿಮೂರು ಸಾವಿರ ಹದಿನಾಲ್ಕು ಸಾವಿರ ತೋರಿಸ್ತಾರೆ. ನಮ್ಮದು ಕೇವಲ ಸಿಕ್ಸ್ ಟ್ರಿಪಲ್ ನೈನಿಗೆ ಕೊಡ್ತೀನಿ ಸರ್ ನಾನು.
ಹ್ಞೂ ಹ್ಞೂ ಸಿಕ್ಸ್ ಟ್ರಿಪಲ್ ನೈನ್ ಆನ್ ಮಾಡಿ ತೋರಿಸಿ ಸರ್ ಒಂದ್ಸತಿ.
ನೆಕ್ಸ್ಟ್ ಸರ್ ನೋಡಿ ಸರ್, ನಿಮಗೆ ಆನ್ ಮಾಡ್ತೀನಿ.
ಹ್ಞೂ ಹ್ಞೂ
ಕ್ಯಾಮರಾ ಕ್ವಾಲಿಟಿನೂ ಚೆಕ್ ಮಾಡ್ಕೊಳ್ಳಿ ನೀವು.
ಹಾಂ ಹಾಂ ಸೊ ಕ್ಯಾಮ್ರಾ ಕ್ಲಾರಿಟಿನೂ ನೋಡ್ಬೋದು, ಮಸ್ತಾಗಿದೆ.
ಕ್ಯಾಮರಾ ಕ್ವಾಲಿಟಿನೂ ನೋಡ್ಕೋಬೋದು,
ಸೊ ಇದನ್ನು ಬೇಕಾದ್ರೆ ನೀವು ಇಲ್ಲಿ ಕೂಡ ಹಾಕೊಬೋದು ಬಾಡಿಯಲ್ಲಿ.
ಇಲ್ಲಿ ಕೂಡ ಹಾಕೋಬೋದು. ನಿಮ್ಮ ಸೀಕ್ರೆಟ್ ಕ್ಯಾಮರಾನು ಅಂತಲೂ ಹೇಳ್ಕೊಬೋದು ನೀವು ಆರಾಮಾಗಿ.
ಓಕೆ. ಹಾಂ ಹಾಂ
ಕ್ಲಾರಿಟಿನೂ ನೋಡಿ ನೀವು, ತುಂಬ ಚೆನ್ನಾಗಿದೆ.
ಸೊ ಲಾಂಗ್ ರೈಡ್ಸ್ ಹೋಗೋರಿಗೆ, ಬೈಕಲ್ಲಿ ಹೋಗೋರಿಗೆ, ಅಡ್ವೆಂಚರ್ ಮಾಡೋರಿಗೆ, ಟ್ರೆಕ್ಕಿಂಗ್ ಮಾಡೋರಿಗೆಲ್ಲ ಆರಾಮಾಗಿ ಯೂಸ್ ಮಾಡ್ಬೋದು. ಇದು price six triple nine ಬರುತ್ತೆ.
ಹೌದಾ sir? Six ಟ್ರಿಪಲ್ ನೈನಿಗೆ ಬಂದ್ಬಿಡುತ್ತೆ ಸರ್ ನಿಮಗೆ.
ಓಕೆ, ಸೊ ನೆಕ್ಸ್ಟ್ ಹ್ಞೂ
ಸರ್ ನಮ್ಮ ಹತ್ರ ಇನ್ನೊಂದು ಪ್ರೋ ಸ್ಮಾರ್ಟ್ ಪ್ರೊಜೆಕ್ಟರ್ ಅಂತ ಇದೆ ಸರ್.
ಹಾಂ ಹಾಂ
ಅದು ಕರ್ನಾಟಕದಲ್ಲಿ ಎಲ್ಲೂ ನಿಮಗೆ ತೋರಿಸಿಲ್ಲ ಯಾರೂ.
ಹ್ಞೂ ಹ್ಞೂ
ಇವಾಗೊಂದು ಸ್ಯಾಂಪಲ್ ನಿಮಗೆ ತೋರಿಸ್ಬಿಡ್ತೀನಿ
ಸೊ ಪ್ರೊಜೆಕ್ಟರ್ ನೋಡ್ಬೋದು, ಇವಾಗ ಲೈ ಮೇಲ್ಗಡೆ ಇವಾಗ ಫೋಕಸ್ ಆಗ್ತಿದೆ. ಓಕೆ, ಸೊ ಅದ್ರ ಜೊತೆ ರಿಮೋಟು ಬರುತ್ತಾ?
ಸರ್. ರಿಮೋಟ್ ಒಂದು ಬರುತ್ತೆ.
ಓಕೆ,
ಒಂದು ಸ್ವಲ್ಪ ಕ್ಲಾರಿಟಿ ನೋಡಿ ಸರ್, ನೀವೇ ನೀವೇ ನೋಡಿ.
ಕ್ಲಾರಿಟಿ ನೋಡ್ಬೋದು ಅಂತೂ ಸೂಪರ್ ಆಗಿದೆ.
ನೆಟ್ಫ್ಲಿಕ್ಸ್ ನೋಡ್ಕೋಬೋದು, ಯೂಟ್ಯೂಬ್ ನೋಡ್ಕೋಬೋದು, ಎಲ್ಲ ಸಾಂಗ್ಸ್ ಪ್ಲೇ ಮಾಡ್ಕೋಬೋದು ಸರ್.
ಹಾಂ ಹಾಂ ಅದು ಬರೀ ಮೇಲ್ಗಡೆ ಮಾತ್ರ ಆಗುತ್ತಾ ಅಥವಾ ಕೆಳಗಡೆ ಎಲ್ಲರೂ ಫೋಕಸ್ ಮಾಡ್ಕೊಬೋದಾ?
ಎಲ್ಲಾದರೂ ಹಾಕೋಬೋದು ಸರ್.
ಹಾಂ ಹಾಂ
ಅಲ್ಲಿ ಅಲ್ಲಿ ತೋರಿಸ್ತೀನಿ ನೋಡಿ ಇವಾಗ.
ಹಾಂ ಹಾಂ
ಈ ಕಡೆ ನೋಡಿ ಎಷ್ಟು ದೊಡ್ಡದಾಗಿ ಕಾಣುತ್ತೋ. ಕ್ಲಾರಿಟಿನೂ ಅಡ್ಜಸ್ಟ್ಮೆಂಟ್ಸು ಇರುತ್ತೆ ನಿಮಗೆ
ವಾವ್, ಸೂಪರ್. ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಏನಾದ್ರು ಟ್ರಿಪ್ಸಿಗೆ ಹೋಗ್ಬೇಕಾದ್ರೆ ರಿಮೋಟಲ್ಲೇ ಕಂಟ್ರೋಲ್ ಮಾಡ್ಕೊಂಡು ನೆಟ್ಫ್ಲಿಕ್ಸು, ಯೂಟ್ಯೂಬು ಅದೆಲ್ಲ ನೋಡ್ಕೊಂಡು ಕಂಟ್ರೋಲ್ ಮಾಡ್ಬೋದು. ಇದೆಲ್ಲ ಪ್ರೈಸ್ ಎಷ್ಟು ಬರುತ್ತೆ ಸರ್?
ಆರಾಮಾಗಿ ಸರ್. ಇದು ಬಂದು ನಿಮ್ಮ ಆನ್ಲೈನ್ ಪ್ರೈಸ್ ಬಂದು ನಿಮಗೆ ಸಿಕ್ಸ್ ತೌಸಂಡ್ ಸೆವೆನ್ ತೌಸಂಡ್ ಆಗುತ್ತೆ.
ಹಾಂ ಹಾಂ ಹಾಂ
ನಾನು ನಿಮಗೆ ಕೇವಲ ಫೋರ್ ಟ್ರಿಪಲ್ ನೈನಿಗೆ ಕೊಟ್ಬಿಡ್ತೀನಿ ಸರ್.
ಫೋರ್ ತ್ರಿಪಲ್ ನೈನಿಗೆ ಕೊಡ್ತಾ ಇದ್ದೀರಾ.
Four triple nine.
Okay, ಇವಾಗ ಡ್ರೋನ್ಸು ಮತ್ತು ಮಿನಿ ಕ್ಯಾಮ್ರಾಸ್ ಬಗ್ಗೆ ಎಲ್ಲ ನೋಡಿದ್ವಿ. ಇವಾಗ ಆ್ಯಕ್ಚುಲಿ ಬಂದ್ಬಿಟ್ಟು ತುಂಬ ಜನಕ್ಕೆ ಸ್ಮಾರ್ಟ್ ವಾಚಸ್ಸು, ಈ ಸ್ಮಾರ್ಟ್ ಗ್ಯಾಜೆಟ್ಸು, ಏರ್ಪಾಡ್ಸ್ ಎಲ್ಲ ಇಷ್ಟ ಆಗುತ್ತೆ. ಬ್ರೋ, ಈ ಸ್ಮಾರ್ಟ್ ವಾಚಸ್ ಬಗ್ಗೆ ಹೇಳಿ, ನಿಮ್ಮ ಹತ್ರ ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟಿಂದ ಇದೆ?
ಸ್ಟಾರ್ಟಿಂಗ್ ಪ್ರೈಸ್ ಬಂದು M R P thousand hundred ಇದೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾವು ಇನ್ನೂ ಇವತ್ತು ತಾನೇ ಶಾಪ್ ಓಪನ್ ಮಾಡೋದ್ರಿಂದ ಇನಾಗ್ರೇಷನ್ ಆಫರ್ ಅಂತ just six double nine six double nine ಸರ್.
ಹ್ಞೂ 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 six double nine. ಇದು ಎಷ್ಟು ದಿನ ತನಕ ಇರುತ್ತೆ ಆಫರು?
ಇದು ಬಂದು ನಮ್ಗೆ ಇವಾಗ ಈ ಮಂತ್ ಎಂಡ್ವರೆಗೂ ಮಾಡೋಣ ಅನ್ನೋ ಪ್ಲ್ಯಾನ್ ಇದೆ.
ಹಾಂ ಹಾಂ
ಸೊ ಈ ಮಂತ್ ಎಂಡ್ವರೆಗೂ ಬರೋರಿಗೆ ಜಸ್ಟ್ ಸಿಕ್ಸ್ ತ್ರಿಬ ಸಿಕ್ಸ್ ಡಬಲ್ ನೈನ್ಗೆ ಕೊಟ್ಬಿಡ್ತೀರಿ ಸರ್.
ಹ್ಞೂ ಏನೇನು ಸಿಗುತ್ತೆ ಇದರಲ್ಲಿ?
ನೋಡಬೇಕು, ಪ್ರೀಮಿಯಂ ಕ್ವಾಲಿಟಿ ನೋಡಿ, premium quality seven straps.
ಹ್ಞೂ ಹ್ಞೂ Okay, with metal strap ಬರುತ್ತೆ.
ಹೌದು, ಒಂದು ಸ್ಟೇನ್ಲೆಸ್ ಮೆಟಲ್ ಸ್ಟ್ರಾಪ್ಸ್ ಆ್ಯಂಡ್ ಇದು ಅಲ್ಟ್ರಾ ವಾಚ್ ಸ್ಟ್ರಾಪ್ಸು ಮತ್ತು ಸೇಮ್ ಅಲ್ಟ್ರಾ ಡಿಸೈನ್ ಇರೋ smart watch and it will come with charger.
ಓಕೆ. ಹಾಂ ಹಾಂ ಅಲ್ಟ್ರಾ ವಾಚ್ ಥರ ಒಂದು ಫೀಲು. ಓಕೆ. ಹಾಂ ಹಾಂ okay okay and with charger ಬರುತ್ತೆ, ಚಾರ್ಜರ್ ಬಂದ್ಬಿಡುತ್ತೆ. ಸೂಪರ್. ಸೊ ಈ ಥರ ಒಂದಿದೆ. ನೆಕ್ಸ್ಟ್ ಮಾಡೆಲ್ ಯಾವ್ದು ತೋರಿಸ್ತೀರಾ?
ಸೊ ನೆಕ್ಸ್ಟ್ ಮಾಡೆಲ್ ಬಂದು ನಿಮಗೆ ಟಿ ತರ್ಟಿ ಬರುತ್ತೆ ಸರ್.
ಹಾಂ ಹಾಂ
ಟಿ ತರ್ಟಿ ಬಂದು ಟೂ ಸ್ಟ್ರಾಪ್ಸು. ಇದರಲ್ಲಿ ಎರಡು ಕಲರ್ ಇದೆ, ಒಂದು ಬ್ಲೂ ಇದೆ, ಇನ್ನೊಂದು ವೈಟ್ ಇದೆ.
ಹ್ಞೂ ಹ್ಞೂ ಓಕೆ.
ಸೊ ಅದಕ್ಕೆ ನಿಮಗೆ ನೋಡ್ಬೋದು ಪ್ರೀ ಪ್ರೀಮಿಯಂ ಕ್ವಾಲಿಟಿ ಇರಿ ಸರ್, ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ಹಾಂ ಹಾಂ ಓಕೆ, ಇದ್ರ ಜೊತೆ ಇದ್ರ ಬರುತ್ತೆ. ಏರ್ಪಾಡ್ಸ್ ಬರುತ್ತಾ?
ಇದ್ರ ಕ್ವಾಲಿಟಿ ನೋಡ್ಬೋದು ನೀವು, ಪ್ರೀಮಿಯಂ ಕ್ವಾಲಿಟಿ ಇರೋ ಏರ್ಪಾಡ್ಸ್.
ಹ್ಞೂ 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 ಓಕೆ, ಪ್ರೀಮಿಯಂ ಕ್ವಾಲಿಟಿ ಇರೋ ಏರ್ಪಾಡ್ಸು ನೋಡ್ಬೋದು. ಇದು ಕೂಡ ಸೂಪರ್ ಆಗಿದೆ. ಸೊ ಇದ್ರ ಜೊತೆ ಕಾಂಬೋ ಆಗಿ ಬರುತ್ತೆ ವಾಚು, ಏರ್ಪಾಡ್ಸು. ಒಂದು ಕಾಲೇಜ್ ಸ್ಟೂಡೆಂಟ್ಸ್ಗಂತೂ ಒಂದು ಬೆಸ್ಟ್ ಆಫರ್ ಅಂತ ಹೇಳ್ಬೋದು. ಸೊ ಇದು ಕೂಡ ಸೂಪರ್ ಆಗಿದೆ. ಡಿಸ್ಪ್ಲೇ ಎಲ್ಲ ನೋಡ್ತಿರ್ಬೋದು, ಚೆನ್ನಾಗಿದೆ. ಓಕೆ, ಸೊ ಇದು ಎಷ್ಟೇ ಪ್ರೈಸು?
ಆ್ಯಂಡ್ ಆಲ್ಸೋ ಇದಕ್ಕೆ ಎರಡಿದೆ ಸರ್. ಇದು ಒಂದು ಐಫೋನ್ ಚಾರ್ಜರ್ ಬರುತ್ತೆ, ಇದಕ್ಕೆ ವೈರ್ಲೆಸ್ ಚಾರ್ಜಿಂಗು ಆಪ್ಷನ್ ಬರುತ್ತೆ ಸರ್.
ಹಾಂ ಹಾಂ ಓಕೆ,
ಎರಡು ಆಪ್ಷನ್ ಪೋರ್ಟು ಬರುತ್ತೆ ಇದಕ್ಕೆ.
ಇದು ಪ್ರೈಸ್ ಎಷ್ಟು ಬರುತ್ತೆ?
ಸೊ ಇದು ಬಂದು ಯೂಶುವಲ್ ಆಗಿ ನಾವು ಎಮ್ ಆರ್ ಪಿ ಬಂದು ತೌಸಂಡ್ ಫೈವ್ ಹಂಡ್ರೆಡ್.
ಹ್ಞೂ ಹ್ಞೂ
ಸೊ ನಾವು ಇವಾಗ ಸೇಲ್ ಮಾಡ್ತಾ ಇರೋದು just thousand hundred sir.
Thousand hundred ಅಷ್ಟೇ.
Thousand hundred. ನಿಮ್ಮ ನಿಮ್ಮ ಚಾನಲಿಂದ ಬಂದರೆ ತೌಸಂಡ್ಗೆ ಕೊಡ್ತೀವಿ ಸರ್.
ಓಕೆ. ಹ್ಞೂ ಹ್ಞೂ
ನಿಮ್ಮ ಹೆಸರು ಕೋಟ್ ಮಾಡಿದ್ರೆ ಸಾಕು, ತೌಸಂಡ್ಗೆ ಕೊಟ್ಬಿಡ್ತೀರಿ.
ಹ್ಞೂ ಹ್ಞೂ ಓಕೆ, ಸೊ ನೆಕ್ಸ್ಟ್ ಮಾಡಲ್ ಯಾವುದಿದೆ?
ಸೊ ನೆಕ್ಸ್ಟ್ ಮಾಡಲು ನಮಗೆ seven seven in seven plus one ಅಂತ ಸೆವೆನ್ ಸ್ಟ್ರಾಪ್ಸ್ ವಿತ್ ಏರ್ಪಾಡ್ಸ್ ಬರುತ್ತೆ.
ಹ್ಞೂ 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 ಓಕೆ.
ಇದರಲ್ಲಿ ಎರಡು ಡಿಸೈನ್ ಇದೆ. ಒಂದು ಬಂದು ನೈನ್ ಸೀರೀಸ್ ನೈನ್ ಇದೆ.
ಹಾಂ ಹಾಂ
ಇದು ನೋಡ್ಬೇಕು ನೀವು, ಕರ್ವ್ ಡಿಸೈನು.
ಕರ್ವ್ ಡಿಸೈನ್ ಬರುತ್ತೆ ಅದು ಸೇಮ್ ಅದು ಈ ಥರನೇ ಇರುತ್ತೆ.
ಹೌದು ಸರ್.
ಇದು ಕ್ವಾಲಿಟಿ ಕೂಡ ತೋರಿಸಿ ಯಾವ ಥರ ಇದೆ ಅಂತ.
ಸರ್ ಕ್ವಾಲಿಟಿ ನೋಡ್ಬೇಕು ಸರ್, ನೈನ್ ಸೀರೀಸು.
ಹ್ಞೂ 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 ಹ್ಞೂ
ಇಲ್ಲಿ ನೋಡಿ sir, premium case, display quality ಅಂತೂ ಸೂಪರ್ ಆಗಿದೆ ಸರ್.
okay, super ಆಗಿದೆ.
ಇದಕ್ಕೂ ವೈರ್ಲೆಸ್ ಚಾರ್ಜರ್ ಬರುತ್ತೆ and also normal C type, latest C type version charging socket ಮತ್ತು wireless charger.
ಹಾಂ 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 okay, normal U S P U S B type ಬಂದ್ಬಿಡುತ್ತೆ. ಸೊ ಇದು ಪ್ರೈಸ್ ಎಷ್ಟಾಗುತ್ತೆ?
ಅದ್ರ ಜೊತೆಗೆ ನಿಮಗೆ ಏರ್ಪಾಡ್ಸು ಬರುತ್ತೆ ಸರ್.
ಓ, ಏರ್ಪಾಡ್ಸ್ ಇದೆಯಾ? ಅದು ಮಸ್ತಾಗಿದೆ ಇದು. ಆ್ಯಕ್ಚುಲಿ ಟ್ರಾನ್ಸ್ಪರೆಂಟ್ ಕೇಸು ಸೂಪರ್ ಆಗಿದೆ.
ಕ್ವಾಲಿಟಿನೂ ಚೆನ್ನಾಗಿದೆ ಸರ್. ಎಲ್ಲ ರೆಸ್ಪಾನ್ಸ್, ಇದಕ್ಕೆ ರೆಸ್ಪಾನ್ಸ್ ಕಸ್ಟಮರ್ ರೆಸ್ಪಾನ್ಸ್ ಮಾತ್ರ ಇನ್ನೂ ತುಂಬ ಚೆನ್ನಾಗಿತ್ತು ಸರ್.
ಹ್ಞೂ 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 ಇದು ಪ್ರೈಸ್ ಎಷ್ಟು ಬರ್ಬೋದು?
ಸೊ ಇದು ಸೊ ಇದು ಎಮ್ ಆರ್ ಪಿ ಬಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್.
ಹ್ಞೂ ಹ್ಞೂ
ಇವಾಗ ನಾವು double one double nine thousand two thousand two ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ ಸರ್.
double one double nine. ಹಾಂ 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 ಸೂಪರ್. ಸೊ ಶಿಪ್ಪಿಂಗ್ ಕೂಡ ಮಾಡ್ತೀರಾ ಆಲ್ಮೋಸ್ಟ್ ಎಲ್ಲ ಐಟಮ್ಸು.
ಹೌದು ಸರ್, ಹೌದು ಸರ್.
ನೆಕ್ಸ್ಟು ಇಲ್ಲಿ ಕೂಡ ಒಂದು ಸೂಪರ್ ಆಗಿರೋ ವಾಚಸ್ ಇದೆ.
ಇದನ್ನು ನೋಡ್ಬೋದು ನೀವು, premium quality straps with classic design.
ಹ್ಞೂ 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 Okay.
Classic design ನೋಡಿ ಸರ್, ಪ್ಯಾಕಿಂಗ್ ನೋಡಿ, ಇದ್ರ ಕ್ವಾಲಿಟಿ ನೋಡಿ ಸರ್.
ಹ್ಞೂ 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 ಸೊ ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಗ್ಲಾಸಿ ಬ್ಲ್ಯಾಕ್ ಬರುತ್ತೆ. ಇದು ಕೂಡ ಇದೆ ಎಷ್ಟು ಬರ್ಬೋದು ಪ್ರೈಸು?
ಇದು ನಿಮಗೆ just one triple nine sir, thousand.
One triple nine.
Yes sir.
Okay, one triple nine ಕೊಡ್ತಿದ್ದಾರೆ. ಸೊ ಎಷ್ಟೊಂದು ಜನಕ್ಕೆ ಡೌಟ್ ಇರ್ಬೋದು ಬ್ರೋ, ಇನ್ನೊಂದು ಇದರಲ್ಲಿ ಕಾಲ್ ಮಾಡ್ಬೋದಾ ಮತ್ತು ಫೋನ್ ಏನೋ ರಿಸೀವ್ ಮಾಡ್ಬೋದಾ ಅಂತ ತುಂಬ ಜನಕ್ಕೆ ಇರುತ್ತೆ ಡೌಟ್. ಆ ಥರ ಎಲ್ಲ ಮಾಡ್ಬೋದಾ, ಆಪ್ಷನ್ಸ್ ಇರುತ್ತಾ ಅಂತ?
ಆ್ಯಕ್ಚುಲಿ ಈ ಸೆವೆನ್ ಸೀರೀಸು, ಅಲ್ಟ್ರಾ ಸೀರೀಸು ಎಲ್ಲದರಲ್ಲೂ ಬರುತ್ತೆ ಸರ್.
ಹ್ಞೂ ಹ್ಞೂ
ಕಾಲ್ ಇದು ಮಾಡೋ ಕಾಲ್ ಆಪ್ಷನ್ ಬರುತ್ತೆ sir.
ಕಾಲ್ ಆಪ್ಷನ್ ಬರುತ್ತಾ? ಕಾಲ್ Receive ಬರುತ್ತೆ. ಓಕೆ, ನೆಕ್ಸ್ಟ್ ಇನ್ನೊಂದು ವಾಚ್ ಕೂಡ ಇದೆ ನೋಡ್ಬೋದು. ಇದು ಬ್ಲ್ಯಾಕ್ ಕಲರು, ಇದು ಕೂಡ ಸೂಪರ್ ಆಗಿದೆ, ಪ್ರೀಮಿಯಂ ಸೀರೀಸು. ಇದೆಲ್ಲ ಎಷ್ಟು ಬರ್ಬೋದು price? ಹ್ಞೂ
Watch six sir, classic design.
ಹಾಂ ಹಾಂ
ಸೊ ನಿಮಗೆ just three triple nine, three triple ನೈನ್ಗೆ ಕ್ವಾಲಿಟಿ ನೋಡ್ಬೇಕು ಸರ್, ಎಷ್ಟು ಕ್ಲಾಸಿಯಾಗಿದೆ
three triple ನೈನಿಗೆ ಬರುತ್ತೆ. ಹಾಂ ಹಾಂ okay okay. So next model ಕೂಡ ನೋಡ್ಬೋದು, ಇದೊಂದಿದೆ. ಸೊ ಇದ್ಯಾವ್ದು ಸರ್ ಇದು? ಸೂಪರ್ ಆಗಿದೆ.
ಸರ್. ಇದು ಲೇಟೆಸ್ಟ್ ಇದೆ ಸರ್, AirPods like I mean.
ಹಾಂ ಹಾಂ okay, AirPods with display ಬರುತ್ತಾ ಅದು?
ಹೌದು ಸರ್, ನೋಡ್ಬೇಕು ಸರ್, ಫಂಕ್ಷನ್ ನೋಡಿ ಸರ್.
ಹ್ಞೂ ಹ್ಞೂ ಇದ್ರಲ್ಲಿ ಏನೇನು ಫಂಕ್ಷನ್ ಬರುತ್ತೆ?
ನಿಮಗೆ ಸಾಂಗ್ಸು, ಫೋಟೋಸು, ಎಫ್ ಎಮ್ಮು ಎಲ್ಲ ನೋಡ್ಬೋದು.
ಹ್ಞೂ ಹ್ಞೂ ಓಕೆ, ಎಲ್ಲ ಸೆಲೆಕ್ಟ್ ಮಾಡ್ಕೊಬೋದು. ಓ, ಸೂಪರ್ ಆಗಿದೆ. ಇದು ಎಷ್ಟು ಒಂದು ಫೈವ್ ತೌಸಂಡ್ ಇರುತ್ತಾ ಪ್ರೈಸು?
ಸರ್ ಫೈವ್ ತೌಸಂಡ್ ಎಲ್ಲ ಸರ್, ನಮ್ಮ ಕಸ್ಟಮರ್ಗೆ just two thousand one triple ನೈನ್ಗೆ ಕೊಡ್ತಾಯಿದ್ದೀವಿ sir.
ಹ್ಞೂ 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 two thousand rupees. So one triple ನೈನಿಗೆ provide ಮಾಡ್ತೀರಾ? ಸಪೋಸ್ ಇವಾಗ ಒಂದು ಕ್ವಾಲಿಟಿ ಏರ್ಪೋರ್ಟ್ಸ್ ಬೇಕು ಅಂದರೆ ಅದು ನಿಮ್ಮ ಹತ್ರ ಇದೆಯಾ, ಅಥವಾ ಹಿಂಗೆ type C with type C ಬೇಕಂದರೆ?
Quality
ಹ್ಞೂ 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 ಹ್ಞೂ
ನೋಡಿ ಸರ್, ಇದು type C, high mean high quality.
Okay, ಇದು ಕೂಡ ಸೂಪರ್ ಆಗಿದೆ. Type C high quality ಬರುತ್ತೆ.
So inauguration offer ಅಂತ ಜಸ್ಟ್ ತ್ರಿಬಲ್ ನೈನ್.
ಹಾಂ ಹಾಂ ತ್ರಿಪಲ್ ನೈನ್ ಕೊಡ್ತಾ ಇರಾ?
ಹೌದು sir.
Okay, super. Triple nine ಕೊಡ್ತಾ ಇರಾ. ಮತ್ತು ಮಿನಿ ಸ್ಪೀಕರ್ಸ್ ಎಲ್ಲ ಎಷ್ಟಾಗುತ್ತೆ ನಿಮ್ಮ ಹತ್ರ?
ಸರ್ ಮಿನಿ ಸ್ಪೀಕರ್ ನೋಡಿ ಸರ್, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಬರುತ್ತೆ.
ಹ್ಞೂ ಹ್ಞೂ
ಈ ಥರ ನಮಗೆ ನಾಲ್ಕೈದು ಕಲರ್ಸ್ ಇದೆ.
ಹಾಂ ಹಾಂ two fifty rupees.
Just two fifty, just two fifty sir. ಇದನ್ನು ಸೌಂಡು ಕೇಳಿಸ್ಕೊಬೇಕು ನೀವು.
ಓಕೆ.
ಜೋಬಲ್ಲಿ ಇಟ್ಕೊಂಡು ಹೋಗ್ತಿದ್ರೂ ಅವರು ಕಸ್ಟಮರ್ ಬೇರೆ ಬೇರೆಯವ್ರು ಹುಡುಕ್ಬೇಕು ಎಲ್ಲಿಂದ ಬರ್ತದೆ ಸೌಂಡು ಅಂತ, ಹಂಗೆ ಗೊತ್ತಾಗಲ್ಲ.
ಹಾಂ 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 ಹಾಂ
ಸೊ ಯೂಶ್ವಲಾಗಿ ಯಾರು ಟ್ರಾವೆಲ್ ಮಾಡೋರು ಪೋರ್ಟೇಬಲ್, ಆರಾಮಾಗಿ ಪೋರ್ಟೇಬಲ್ ಸ್ಪೀಕರ್ ಸರ್.
ಹಾಂ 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 ಹ್ಞೂ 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 ಹ್ಞೂ
ಟ್ರಾವೆಲ್ ಮಾಡೋರ್ಗಂತೂ ಬೆಸ್ಟ್ ಗ್ಯಾಜೆಟ್ಸ್.
ಸೂಪರ್. ನೆಕ್ಸ್ಟು ಇನ್ನೊಂದು ಸ್ಪೀಕರ್ ಇದೆ. ಇದೆಲ್ಲ ಎಷ್ಟು ಬರುತ್ತೆ ಸರ್ ಲೈಟ್ ಅದು?
ಇದು ಜಸ್ಟ್ ನಿಮಗೆ six hundred, five double nine, five double ನೈನ್ಗೆ ಸಿಗುತ್ತೆ ಸರ್.
Six hundred rupees. ಫೈವ್ ಡಬಲ್ ನೈನ್ಗೆ ಸಿಗುತ್ತೆ.
ಹೌದು ಸರ್.
ಓಕೆ, ನೆಕ್ಸ್ಟ್ ನೋಡ್ಬೋದು ಇನ್ನೊಂದು ಪ್ರೀಮಿಯಮ್ ಆಗಿದೆ. ಇದು ವಿತ್ ಲೆದರ್ ಪೌಚ್ ಎಲ್ಲ ಕೊಟ್ಟಿದ್ದಾರೆ. ಇದೆಲ್ಲ ಇದೆಲ್ಲ ಎಷ್ಟಾಗ್ಬೋದು?
ಸರ್ ಇದು ನೋಡಿ ಸರ್, ಇದು ಜಸ್ಟ್ ನಿಮಗೆ one triple nine, one triple ನೈನ್ಗೆ ಕೊಡ್ತೀವಿ ಸರ್.
ಹ್ಞೂ ಹ್ಞೂ one triple ನೈನ್ಗೆ ಒನ್ ಟ್ರಿಪಲ್ ನೈನ್ಗೆ ಪ್ರೀಮಿಯಮ್ ಆಗಿರೋ ಒಂದು ಹೆಡ್ಫೋನ್ ಸಿಗ್ತಾ ಇದೆ. ಅದನ್ನು ವಿತ್ ಪ್ರೀಮಿಯಮ್ ಆಗಿರೋ ಪೌಚಸ್ ಎಲ್ಲ ಬರ್ತಾ ಇದೆ. ಸೊ ಕಲರ್ ಆಪ್ಷನ್ ಬೇಕು ಅಂದರೆ ನಿಮ್ಗೆ ನೋಡ್ಬೋದು, ಬ್ಲ್ಯಾಕ್ ಕಲರ್ ಇದೆ, ಪ್ಯೂರ್ ವೈಟ್ ಇದೆ, ಗ್ರೇ ಕಲರ್ ಆಪ್ಷನ್ಸ್ ಕೂಡ ಇದೆ. ಸೊ ನೆಕ್ಸ್ಟ್ ಕೂಡ ನೋಡ್ಬೋದು, ಇದು ಗ್ಯಾಲಕ್ಸಿ ಒಂದಿದೆ ನೋಡ್ಬೋದು. ಇದ್ರದ್ದು ಸ್ವಲ್ಪ ಸ್ಪೆಷಾಲಿಟಿ ಹೇಳಿ.
ಸರ್ ಇದು ಗ್ಯಾಲಕ್ಸಿ ನೋಡ್ಬೇಕು ನೀವು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಮಕ್ಕಳು ಅಂತೂ ಆ್ಯಕ್ಚುಲಿ ಮಕ್ಕಳಕ್ಕಿಂತ ದೊಡ್ಡೋರು ತುಂಬ ಲೈಕ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ
ಓಕೆ, ಸೊ ಇವಾಗ ನೋಡ್ಬೋದು ಗ್ಯಾಲಕ್ಸಿ ಅಂತೂ ಸೂಪರಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಮನೆ ಒಳಗೆ ರೂಮ್ ಒಳಗೆ ಇಟ್ಕೊಂಡ್ರೆ ಈ ಥರ ಕಲರ್ ಪ್ಯಾಟ್ರನ್ಸು ಮತ್ತು ಈ ಥರ ವಾಲ್ಗೆಲ್ಲ ಫೋಕಸ್ ಮಾಡಿದ್ರೇನು ಸೂಪರಾಗಿ ಕಾಣುತ್ತೆ. ಸೊ ನೋಡ್ಬೋದು ಈ ಥರ ಎಲ್ಲ ಸೂಪರಾಗಿ ಕಾಣುತ್ತೆ, ಮನೆ ಒಳಗೆಲ್ಲ ಮಸ್ತಾಗಿರುತ್ತೆ. ಸೊ ಈ ತ ಇದ್ರದ್ದು ಪ್ರೈಸ್ ಎಲ್ಲ ಎಷ್ಟು ಬರ್ಬೋದು ಬ್ರೋ?
ಸರ್, ನಿಮ್ಗೆ ಆನ್ಲೈನಲ್ಲೇ ಇದು ತೌಸಂಡ್ ಟೂ ಹಂಡ್ರೆಡ್ ಟೂ ತೌಸಂಡ್ವರೆಗೂ ಸಿಗ್ತದೆ.
ಹಾಂ ಹಾಂ ಸೊ ನಿಮ್ಮ ಹತ್ರ ಎಷ್ಟಕ್ಕೆ ಸಿಗ್ತಾ ಇದೆ ಇದು?
ಇದು ಜಸ್ಟ್ ನಿಮಗೆ ತ್ರಿಬಲ್ ನೈನ್
ಟ್ರಿಪಲ್ ನೈನ್ಗೆ ಸಿಗ್ತಾ ಇದೆ ನೋಡ್ಬೋದು ಗ್ಯಾಲಕ್ಸಿ ಟಾಯ್ಸು. ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಲಿಮಿಟೆಡ್ ಸ್ಟಾಕು, ಬೇಗ ಬಂದರೆ ಬೇಗ ಸಿಗುತ್ತೆ. ಆಮೇಲೆ ಡ್ರೋನ್ಸ್ ಕೂಡ ಅಷ್ಟೇ ಲಿಮಿಟೆಡ್ ಸ್ಟಾಕ್ಸ್ ಇರುತ್ತೆ, ಅದು ಕೂಡ ನೋಡ್ಬೋದು. ಸೊ ನೆಕ್ಸ್ಟ್ ಪ್ರಾಡಕ್ಟ್ಸ್ ಎಲ್ಲ ಇವಾಗ ನೋಡೋಣ ಬನ್ನಿ. ಸರ್, ಇವಾಗ ತುಂಬ ಜನ ಕೇಳ್ತಾರೆ ಮೆನ್ಸ್ಗೆ ಮಾತ್ರ ತುಂಬ ಕಲೆಕ್ಷನ್ಸ್ ತೋರಿಸ್ತಾ ಇರೋ, ಲೇಡೀಸ್ಗೆ ಏನಾದ್ರು ಇಲ್ವಾ ಆಪ್ಷನ್ಸು? ಮತ್ತು ಗಿಫ್ಟ್ ಮಾಡೋಕ್ಕೆ ಗರ್ಲ್ ಫ್ರೆಂಡ್ಸ್ಗೆ ಅಥವಾ ಯಾರಿಗಾರು ಸಿಸ್ಟರ್ಸ್ಗೆಲ್ಲ ಗಿಫ್ಟ್ ಮಾಡ್ಬೇಕಾದ್ರೆ ಏನಾದ್ರು ವಾಚಸ್ ಇದೆ ನಿಮ್ಮ ಹತ್ರ ಸ್ಮಾರ್ಟ್ ವಾಚು?
ಸರ್.
ಹ್ಞೂ ಹ್ಞೂ ಹ್ಞೂ
ಗಿಫ್ಟ್ ಮಾಡೋಕ್ಕೆ ಗರ್ಲ್ ಫ್ರೆಂಡು ಸಿಸ್ಟರ್ ಮಾಡೋಕ್ಕೆ ಇದು ಬೆಸ್ಟು ಐಟಮ್ ಸರ್.
ಹ್ಞೂ ಹ್ಞೂ ಹಾಂ ಹಾಂ
ನೀವು ನೋಡ್ಬೋದು ರೋಸ್ ಗೋಲ್ಡ್. ಯೂಶ್ವಲಾಗಿ ಗರ್ಲ್ಸ್ ಅಂದರೆ ರೋಸ್ ಗೋಲ್ಡ್ ಅಂದರೆ ರೋಸ್ ಗೋಲ್ಡ್ ಅಂದರೆ ಹೈ ಕ್ಲಾಸಿಯಾಗಿ ಕಾಣೋ rose gold watch sir, with wireless.
ಹೌದು. ಹ್ಞೂ ಹ್ಞೂ super. ಮೇಲ್ಗಡೆ ಕೂಡ ನೋಡ್ಬೋದು ತುಂಬಾ ಡೆಕೋರೇಷನ್ ಎಲ್ಲ ಇದೆ ಸ್ಮಾರ್ಟ್ ವಾಚು. ಇದಕ್ಕೆ ಸ್ಟ್ರಾಪ್ ಏನಾದ್ರು ಬರುತ್ತಾ?
ಇದಕ್ಕೆ ಸ್ಟ್ರಾಪ್ಸು ಎರಡು ಸ್ಟ್ರಾಪ್ಸ್ ಬರುತ್ತೆ ಸರ್.
ಓಕೆ.
ಒಂದು ಲೆದರ್ ಸ್ಟ್ರಾಪು, ಇನ್ನೊಂದು stainless Rose gold straps.
ಹ್ಞೂ ಹ್ಞೂ chain strap. Okay, price ಎಷ್ಟಿರ್ಬೋದು ಇದು?
ಇದಕ್ಕೆ ನಿಮಗೆ ಇದು ನೀವು ಆನ್ಲೈನಲ್ಲೆಲ್ಲ ಚೆಕ್ ಮಾಡ್ಬೋದು ಸರ್, ನಿಮಗೆ ತ್ರೀ ತೌಸಂಡ್ ಫೋರ್ ತೌಸಂಡ್ ಎಲ್ಲ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಾವು just one seven double nine, thousand eight hundred rupees ಅಷ್ಟೇ
one seven double nine. ಓಕೆ, ಚಿಕ್ಕ ಮಕ್ಳಿಗೆಲ್ಲ ಯಾವ್ದಾದ್ರು ನಿಮ್ಮ ಹತ್ರ ಟಾಯ್ಸ್ ಇದೆಯಾ ಅಂತ?
ಸರ್. ನಮ್ಮ ಹತ್ರ ಎಲ್ಲ ಸೆಗ್ಮೆಂಟ್ ಜನ್ರೇಷನ್ಸ್ಗೂ ಕಾಯ ಐಟಮ್ಸ್ ಇದೆ.
ಹ್ಞೂ ಹ್ಞೂ
ಸೊ ನೀವು ಎಲ್ಲೂ ನೋಡಿರಲ್ಲ ಸರ್ ಈ ಥರ ಸ್ಪೆಸಿಫಿಕೇಷನ್, ಈ ಥರ ಐಟಮ್ಸು, ಈ ಥರ ಪ್ರೈಸಿಂಗ್ಗೆ.
ಹ್ಞೂ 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 ಹ್ಞೂ
ಸೊ ಫಸ್ಟ್ ನೋಡ್ಬೋದು ನೀವು ಹೆಲಿ ವಾಚ್ ಅಂತ.
ಹ್ಞೂ ಹ್ಞೂ ಓಕೆ.
ಹೆಲಿ ವಾಚು ಬೇರೆ ಕಡೆ ನೀವು ಆನ್ಲೈನಲ್ಲಿ ಇಲ್ಲ ಬೇರೆ ಆಫ್ಲೈನಲ್ಲಿ ಎಲ್ಲಿ ಯಾವುದೇ ಸ್ಟೋರಲ್ಲಿ ನೋಡಿ ತೌಸಂಡ್ ಫೈವ್ ಹಂಡ್ರೆಡ್ ಕಮ್ಮಿ ಎಲ್ಲೂ ಕೊಡಲ್ಲ.
ಹ್ಞೂ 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 ಹ್ಞೂ
ಬಟ್ ನಾವು ಬರೀ seven double nine seven double ಹೌದು ಸರ್, ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಇದು ಮಕ್ಳಿಗಂತೂ ತುಂಬ ಇಷ್ಟ ಆಗೋ ಪ್ರಾಡಕ್ಟ್ಸ್.
seven double nine ಅಂದರೆ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀರಾ? ಹಾಂ ಹಾಂ. ಓಕೆ. ಹ್ಞೂ ಹ್ಞೂ Climbing car mini R C ಥರ ಅದು ವರ್ಕ್ ಆಗುತ್ತೆ.
ಇದು ಕ್ಲೈಂಬಿಂಗ್ ಕಾರ್ ಅಂತ. ಹೌದು ಸರ್, ವಿತ್ ಇದು remote control, R C remote control ಬರುತ್ತೆ.
ಓಕೆ. ಹ್ಞೂ ಹ್ಞೂ ಸೂಪರ್ ಆಗಿದೆ.
ಜಸ್ಟ್ ನೀವು ಜಸ್ಟ್ ನಿಮಗೆ ತ್ರಿಬಲ್ ನೈನ್, ಜಸ್ಟ್ ತ್ರಿಬಲ್ ನೈನ್ಗೆ ಕೊಡ್ತಾ ಇದ್ದೀನಿ ಸರ್.
ಹಾಂ ಹಾಂ. ತ್ರಿಪಲ್ ನೈನಿಗೆ ಸಿಗ್ತಾ ಇದೆ. ಫೋರ್ ಇಂಟು ಫೋರ್ ಅದು ಆಲ್ಮೋಸ್ಟ್ ಸಾಕು, ಸೂಪರ್ ಆಗಿದೆ. ಸೊ ನೆಕ್ಸ್ಟ್ ಮಾಡೆಲ್ಸ್ ಕೂಡ ನೋಡ್ಬೋದು. ಇದೆಲ್ಲ ಯಾವುದೋ ಒಂದು ಚಿಕ್ಕ ಚಿಕ್ಕದಿದೆ. ಇದೆಲ್ಲ ವಾಚ್ ಕಂಟ್ರೋಲೇ ಬರುತ್ತಲ್ಲ ಇದೆಲ್ಲ ವಾಚಿಂದ?
ಸರ್ ಇದು ಬಂದು ಹೌದು ಸರ್, ಇದು ಜಸ್ಟ್ ಇದು ನೀವು ನೋಡ್ಬೋದು, ಇಲ್ಲೇ ಮೆನ್ಷನ್ ಮಾಡಿದ್ದಾರೆ.
ಹಾಂ ಹಾಂ. ಹ್ಞೂ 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 ಹ್ಞೂ
ಜಸ್ಟ್ ಒನ್ ಕ್ಲಿಕ್ಕು, ಇಲ್ಲಿ ಎರಡು ಬಟನ್ ಇರುತ್ತೆ, ಒನ್ ಕ್ಲಿಕ್ ಮಾಡಿ ಈ ಓಪನ್ ಆಗಿ ಕಾ ಝುಯ್ ಅಂತ.
ಓಕೆ. ಸೊ ವಾಚ್ ಹೆಂಗೆ ಮಾಡ್ತೀವೋ ಆ ಥರ ಹೋಗುತ್ತೆ ಅದು.
ಹೌದು ಸರ್, ಇದು ಜಸ್ಟ್ ನಿಮಗೆ ತ್ರಿಬಲ್ ನೈನ್ ತ್ರಿಬಲ್ ನೈನ್ಗೆ ಈ ಥರ ವೆರೈಟಿ ವೆರೈಟಿನ ಒಂದು ಸ್ಟಾಕ್ಗಳಿದೆ, ವೆರೈಟಿ ವೆರೈಟಿ ಡಿಸೈನ್ಸ್ಗಳಿದೆ ಸರ್ ಈ ಫೀಚರ್ಸಲ್ಲಿ.
ಓಕೆ. ಹ್ಞೂ ಹ್ಞೂ ತ್ರಿಪಲ್ ನೈನಿಗೆ ಸಿಗ್ತಾ ಇದೆ. ಓಕೆ. ಹಾಂ ಹಾಂ. ಸೂಪರ್. ಸೊ ನೆಕ್ಸ್ಟ್ ಮಾಡೆಲ್ ನೋಡ್ಬೋದು, ಇನ್ನೊಂದು ಒಂದು ಲ್ಯಾಂಬೋಗಿನಿ ಥರ ಇದೆ, ಫೈರ್ ಲ್ಯಾಪ್ ಅಂತ. ಇದು ಕೂಡ ರಿಮೋಟ್ ಕಂಟ್ರೋಲ್ ಕಾರ್ ಬರುತ್ತೆ. ಸೂಪರ್ ಆಗಿದೆ ನೋಡ್ಬೋದು. Scale one one is to eighteen ಇದು. ಅಲ್ಲಿ ನೋಡ್ಬೋದು ಕಲರ್ಸ್ ಕೂಡ ನಿಮಗೆ ರೆಡ್ ಕಲರ್ ಇದೆ, ಆರೆಂಜ್ ಕಲರ್ ಬೇಕಾದ್ರೆ ಇದೆ, ಗ್ರೀನ್ ಕಲರ್ ಒಂದಿದೆ. ಸೊ ಇದೆಷ್ಟು ಬರ್ಬೋದು ಪ್ರೈಸು?
ಸರ್ ಇದು ಪ್ರೈಸ್ ಬಂದು ಜಸ್ಟ್ ನಿಮಗೆ thousand five hundred thousand five ಹಂಡ್ರೆಡ್ಗೆ ನಿಮಗೆ ಈ ಪ್ರೈಸ್ ಸಿಕ್ಬಿಡುತ್ತೆ ಸರ್.
ಹ್ಞೂ ಹ್ಞೂ thousand five ಹಂಡ್ರೆಡ್ಗೆ ಸಿಕ್ಬಿಡುತ್ತೆ. ಓಕೆ. ಸೊ ಇನ್ನೊಂದು ಚಿಕ್ಕವ್ರಿಗೆ ದೊಡ್ಡವ್ರಿಗೆ ಎಲ್ರಿಗೂ ಇಷ್ಟ ಆಗುವಂಥದ್ದೊಂದು ಮಾಡೆಲ್ಸ್ ಇದೆ, ನೋಡ್ಬೋದು. ಇದನ್ನು ಮೆಟಲ್ ಆ್ಯಕ್ಚುಯಲ್ ಅದು ಫುಲ್ಲಿ.
ಹೌದು ಸರ್, ಫುಲ್ಲಿ ಮೆಟಲು.
ಹ್ಞೂ ಹ್ಞೂ
ಯೂಶ್ವಲಾಗಿ ಈ ಶೋಕೇಸಲ್ಲಿ ಐಟಮ್ನ ಇದು ಲೈಕ್ ಗ್ಯಾ ಕಲೆಕ್ಷನ್ಸ್ ಫ್ರೀಕ್ ಇರ್ತಾರಲ್ಲ ಅವ್ರಿಗೆ ಅಂತೂ ಇದು one of the best item sir.
ಹೌದು, ಜೋಡಿಸ್ಕೊತಾರೆ, ಕಲೆಕ್ಷನ್ಸ್ ಥರ ಇಟ್ಕೊಳ್ಳೋರ್ಗಂತೂ. ಹಾಂ ಹಾಂ. ಹ್ಞೂ ಹ್ಞೂ
ಇದು ನೋಡ್ಬೋದು ನಿಮಗೆ ಪ್ರೀಮಿಯಂ ಕ್ವಾಲಿಟಿ.
ಹ್ಞೂ ಹ್ಞೂ
ಶೋಕೇಸಲ್ಲಿ ಇಕ್ಕಿದ್ರೆ ಆ ಶೋಕೇಸ್ಗೆ ಕಳೆ ಸರ್.
ಹಾಂ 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 ಹಾಂ.
ಇದು ನೋಡಬೇಕು ನಿಮಗೆ ಹಿಂದೆ ಡಿಕ್ಕಿ ಓಪನ್ನು, ಕಾ ಎಲ್ಲ ವಿಂಡೋಸ್, ನಾಲ್ಕು ಕಾರು I mean door open ಆಗುತ್ತೆ ಸರ್.
ಓ, ಎಲ್ಲ ಓಪನ್ ಆಗುತ್ತೆ. ಹಾಂ ಹಾಂ. ನಾಲ್ಕು ಡೋರು ಓಪನ್ ಆಗುತ್ತೆ.
ಬರೀ ಡೋರ್ ಯಾಕೆ, ಈ ಸರಿ ನಾವು ಬಾನೆಟ್ ಓಪನ್ ಮಾಡಿಸ್ಬಿಡ್ತೀನಿ ಸರ್.
ಓಕೆ. ಹಾಂ ಹಾಂ. ವಾವ್, ಸೂಪರ್ ಆಗಿದೆ ನೋಡ್ಬೋದು. ಇದೆಲ್ಲ ಪ್ರೈಸ್ ಎಷ್ಟು ಬರ್ಬೋದು?
ಸರ್ ಇದು ನೀವು ಆನ್ಲೈನಲ್ಲೆಲ್ಲ ನೋಡ್ಬೋದು, ಜಾಸ್ತಿನೇ ಇರುತ್ತೆ.
ಹಾಂ ಹಾಂ.
ನಮ್ಮ ಕಡೆ just two thousand sir, two ತೌಸಂಡ್ಗೆ ನಿಮಗೆ ಕೊಡ್ತೀನಿ ಸರ್.
ಓಕೆ. two ತೌಸಂಡ್ಗೆ ಸಿಕ್ಬಿಡುತ್ತೆ. ಅದೆಲ್ಲ ನೋಡ್ಬೋದು. ರೋಲ್ಸ್ ರಾಯ್ಸ್ ಒಂದಿದೆ. ಮತ್ತು ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಮಾಡೆಲ್ಸ್ ಬೇಕಂದರೆ ಮಾಡೆಲ್ಸು ಸಿಗುತ್ತೆ. ಬೈಕ್ಸ್ ಬೇಕಂದರೆ ಬೈಕ್ ಬೇಕಾದ್ರೆ ಇವ್ರು ಕೇಳಿದ್ರೆ ಅದು ಕೂಡ ತರಿಸ್ಕೊಡ್ತಾರೆ. ಈ ಥರ ಡಿಫ್ರೆಂಟ್ ಮಾಡೆಲ್ಸ್ ಎಲ್ಲ ಅವೈಲೇಬಲ್ ಇದೆ. ಸೊ ನೆಕ್ಸ್ಟ್ ಇವಾಗ ಏನೇನು ಪ್ರಾಡಕ್ಟ್ಸ್ ಇದೆ ಎಲ್ಲನೂ ನೋಡೋಣ ಬನ್ನಿ.
ಸರ್ ನೆಕ್ಸ್ಟು ಕರೋಕೆ ಸ್ಪೀಕರ್ ಅಂತ ಚಿಕ್ಕ ಮಕ್ಳಿಗೆ ತುಂಬ ಇಷ್ಟ ಆಗೋ ಪ್ರಾಡಕ್ಟು. ನೀವು ಕೊಡಿಸ್ಬಿಟ್ರೆ ಒಂದು ವಾರ ಇದನ್ನ ಹಿಡ್ಕೊಂಡೇ ಓಡಾಡ್ತಾರೆ
ವಾವ್. ಸೊ ಈ ಚಿಕ್ಕ ಮಕ್ಕಳು ಆಟ ಆಡೋಕ್ಕೆ ಅದಕ್ಕೆಲ್ಲ ಯೂಸ್ ಮಾಡ್ಬೋದು, ಬಸ್ಸಲ್ಲಿ ಹೋಗೋಕ್ಕೆ ಯೂಸ್ ಮಾಡ್ಬೋದು. ಇದೆಲ್ಲ ಎಷ್ಟು ಬರ್ಬೋದು ಸರ್ ಪ್ರೈಸು?
ಸರ್. ನೀವು ಯೂಶ್ವಲಾಗಿ ಆನ್ಲೈನಲ್ಲಿ ನೋಡ್ಬೋದು ಸರ್, ಆನ್ಲೈನಲ್ಲಿ three hundred five hundred six hundred ಎಲ್ಲ ಕೊಟ್ಟಿದ್ದಾರೆ.
ಹಾಂ ಹಾಂ. ಹ್ಞೂ.
ಅದ್ರ ರಿವ್ಯೂಸ್ ಹೋಗಿ ನೋಡಿ ಸರ್, ಅಷ್ಟು ಪ್ರಾಡಕ್ಟ್ ಅಂದ್ಬಿಟ್ಟು ಸ್ಕ್ಯಾಮ್ ಆಗಿದ್ದಾರೆ.
ಹಾಂ ಹಾಂ. ಹ್ಞೂ ಹ್ಞೂ
ಸೊ ನೀವು ಇಲ್ಲಿಗೆ ಬನ್ನಿ, ಎಲ್ಲ ಚೆಕ್ ಮಾಡಿ.
ಹ್ಞೂ ಹ್ಞೂ.
ನಾವು ಬೇರೆಯವ್ರಿಗೆ I mean price ಬಂದು ನಮಗೆ thousand two hundred sir, but just six ಹಂಡ್ರೆಡ್ಗೆ ಕೊಡ್ತಾಯಿದ್ದೀವಿ ಸರ್.
ಹಾಂ ಹಾಂ. ಸಿಕ್ಸ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀರಾ?
ಸಿಕ್ಸ್ ಹಂಡ್ರೆಡ್ಗೆ ಕೊಡ್ತಾಯಿದ್ದೀವಿ ಸರ್.
ಕಲರ್ಸು?
ಕಲರ್ಸು ನಿಮ್ಗೆ ಇದರಲ್ಲಿ ಮೂರು ಥರ ಕಲರ್ ಬರುತ್ತೆ ಸರ್, ಬ್ಲೂ, ಪಿಂಕು, ಇನ್ನೊಂದು grey colour sir.
ಹಾಂ ಹಾಂ. ಹ್ಞೂ Grey colour ಬರುತ್ತೆ.
Grey colour
okay, so next product ಇದೆಯಾ, ಅದು ಒಂಥರ ಇಂಟ್ರೆಸ್ಟಿಂಗ್ ಆಗಿದೆ, ಕ್ಯಾರಿಂಗ್ ಟ್ರೆಷರ್ ಅಂತ.
sir.
Real treasure ಅದು.
Actually real treasure sir.
ಹಾಂ ಹಾಂ ಹಾಂ
ನೀವು ನೋಡ್ಬೋದು, ಇದೊಂಥರ ನಿಮಗೆ three in one earbuds, power.
ಹ್ಞೂ ಹ್ಞೂ okay. ಹ್ಞೂ ಹ್ಞೂ
Actually ಇದು power bank sir, power bank with display.
Power bank. ಹ್ಞೂ ಹ್ಞೂ ವಾವ್,
ನೋಡಿ, ಏರ್ಪಾಡ್ಸು ಬಂತು ನಿಮಗೆ, ಡಿಸ್ಪ್ಲೇ, ಪವರ್ ಬ್ಯಾಂಕ್ ಬಂತು, ಮತ್ತು ನಿಮಗೆ ಟ್ರೆಂಡಿಂಗ್ ಇದೆ, ಡಿಸ್ಪ್ಲೇನೂ ಇದೆ
ಡಿಸ್ಪ್ಲೇ. ಓಕೆ, ಇದೆಲ್ಲ ಎಷ್ಟು ಬರ್ಬೋದು ಪ್ರೈಸು?
ಸರ್. ಇದು just three thousand four double nine
ಹ್ಞೂ three thousand four double ನೈನ್ಗೆ ನೋಡ್ಬೋದು. ಒಂದು ಏರ್ಪಾಡ್ಸು ವಿತ್ ಕಾಂಬೋ, ಒಂದು ಡಿಸ್ಪ್ಲೇ ಮತ್ತು ಪವರ್ ಬ್ಯಾಂಕು ಎಲ್ಲ ಫುಲ್ಲು ಸೂಪರ್ ಆಗಿರೋ ಒಂದು ಟಚ್ ಎಲ್ಲ ಸಿಗ್ತಾ ಇದೆ. ಚೆನ್ನಾಗಿದೆ ಇದು ಕೂಡ ಪ್ರಾಡಕ್ಟು. ಸೊ ನೆಕ್ಸ್ಟ್ ಯಾವುದಿದೆ ಸರ್ ನಿಮ್ಮ ಹತ್ರ?
ಸರ್. ನೆಕ್ಸ್ಟು ಬಂದು ಕಂಪ್ನಿ ಲ್ಯಾಬ್ ಕೇರ್ ಕಂಪ್ನಿದು three in one, two in one ಎರಡು ವೈರ್ಲೆಸ್ ಚಾರ್ಜರ್ ಇದೆ ಸರ್.
ಹ್ಞೂ okay. ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಸೊ ನಿಮ್ಗೆ ಜಸ್ಟು ಇದು ಎಮ್ ಆರ್ ಪಿ ಬಂದು ನಿಮಗೆ three thousand three double nine, so three thousand four hundred.
ಹ್ಞೂ ಹ್ಞೂ okay.
So ನಿಮಗೆ just like forty percent discount ಮೇಲೆ ಕೊಡ್ತಾ ಇದ್ದೀವಿ ಸರ್.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಸೂಪರ್.
ಸೊ ಇದನ್ನು ತ್ರೀ ಇನ್ ಒನ್ನು ನೋಡ್ಬೋದು, ಇದು ಫೋರ್ ತೌಸಂಡ್ ಇದೆ.
ಹ್ಞೂ ಹ್ಞೂ okay,
ನೀವು ಬಂದರೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಕೊಟ್ಬಿಡ್ತೀನಿ sir.
forty percent discount.
ಹೌದು ಸರ್.
Okay, Ambrane power banks ಇದೆಯಾ ನಿಮ್ಮ ಹತ್ರ? ಮ್ಯಾಕ್ಸ್ ಸೇಫು.
ಆ್ಯಂಬ್ರೆನಲ್ಲಿ ನಮ್ಮ ಎರಡು ವೆರೈಟಿ ಇದೆ ಸರ್, ಒಂದು ನಾರ್ಮಲು, ಒಂದು ಮ್ಯಾಕ್ಸ್ ಸೇಫು.
ಹಾಂ ಹಾಂ ಹ್ಞೂ ಹ್ಞೂ
ಐಫೋನ್ ಯೂಸರ್ಗೆ ಮ್ಯಾಕ್ಸ್ ಸೇಫ್ ಬೆಸ್ಟು ಏನಂತಾರೆ ಪ್ರಾಡಕ್ಟ್ ಸರ್.
ಹ್ಞೂ ಹ್ಞೂ ಓಕೆ,
ಸೊ ಇದನ್ನು ಅಷ್ಟೇ ಎಮ್ ಆರ್ ಪಿ ಮೇಲೆ ನಿಮಗೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದೀನಿ sir, forty percent
forty percent discount ಬರುತ್ತೆ. Okay, so next ಇವಾಗ ಬೇರೆ ಏನು ಪ್ರಾಡಕ್ಟ್ ತೋರಿಸ್ತೀರಾ?
ಸರ್. ನೆಕ್ಸ್ಟು ಬಂದು ಬೈಕ್ಸ್ ಅಂದರೆ ಹುಡುಗರಿಗೆ ತುಂಬ ಇಷ್ಟ ಆಗುವ ಇದು.
ಹ್ಞೂ ಹೌದು. ಹ್ಞೂ ಹ್ಞೂ
ಅದಕ್ಕೆ ಕೇರ್ ಮಾಡೋದಂತೂ ಅವ್ರಿಗೆ ಗಂಡು ಮಕ್ಕಳು, ಇವಾಗ ಹೆಣ್ಮಕ್ಳು ಅಷ್ಟೇ ಬೈಕಿಗೆ ತುಂಬ ಕೇರ್ ಮಾಡ್ತಾಯಿದ್ದಾರೆ.
ಹ್ಞೂ ಹೌದು.
ಸೊ ಆ ಕೇರ್ ಎಸೆನ್ಷಿಯಲ್ ಆಗಿ ನಿಮಗೆ pressure gun ಇದಕ್ಕೆ ಒಂದು
ಹ್ಞೂ ಹ್ಞೂ pressure washer gun, pressure washer gun ಇದೆ, ಒಂದು ಪೈಪ್ ಒಂದಿದೆ, ಮತ್ತು ಇನ್ಲೆಟ್ ಔಟ್ಲೆಟ್ ಒಂದಿದೆ, ಮತ್ತು ಫೋಮ್ ಗನ್ ಇದೆ, ಮತ್ತು ಒಂದು ಬ್ಯಾಟ್ರಿ ಇದೆ, ಒಂದು ಚಾರ್ಜರ್ ಇದೆ. ಇಷ್ಟೆಲ್ಲ ಕಾಂಬೋ ಒಂದು ಐದು ಸಾವಿರ ರೂಪಾಯಿ ಇರುತ್ತೆ ಅದು.
ಸರ್ ಐದು ಸಾವಿರನಾ ಸರ್?
ಹಾಂ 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 ಹಾಂ
ಏನಕ್ಕೆ ಸರ್ ಐದು ಸಾವಿರ? Just thousand four double nine.
Thousand four double ನೈನ್ಗೆ provide ಮಾಡ್ತಾ ಇದ್ದೀರಾ?
So thousand five hundred. ನೀವು ಐ ಮೂರು ಸರಿ ಕಾರ್ ವಾಶ ಮಾಡೋ ಪ್ರೈಸ್ಗೆ ನಾನು ಪ್ರೆಷರ್ ಗನ್ನೇ ಕೊಟ್ಬಿಡ್ತೀನಿ.
ಹಾಂ ಹಾಂ Super sir. Okay, so ಈ ಥರ ಆಫರ್ಸ್ ಎಲ್ಲ ಇದೆ ಮತ್ತು ಸಿಕ್ಕಾಪಟ್ಟೆ ಪ್ರಾಡಕ್ಟ್ಸ್ ಎಲ್ಲ ಇದೆ. ಇನ್ನೂ ಹೊಸ ಹೊಸ ಪ್ರಾಡಕ್ಟ್ಸ್ ಕೂಡ ಎವ್ರಿ ವೀಕ್ ಕೂಡ ತೊಗೊಂಬರ್ತಿರ್ತಾರೆ. ಸೊ zone ninety nine ಅಂತ ಪೇಜ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿದರೆ ನಿಮಗೆ ಪ್ರಾಡಕ್ಟ್ಸು ರಿವ್ಯೂಸ್ ಎಲ್ಲನೂ ಬರ್ತಾ ಇರುತ್ತೆ. ಸೊ ಗೂಗಲ್ ಮ್ಯಾಪಲ್ಲೂ zone ninety ನೈನಲ್ಲಿ ಕೊಟ್ಟರೆ ನಿಮ್ಗೆ ಲೊಕೇಶನ್ ಬರುತ್ತೆ. ಮೇಲ್ಗಡೆ ಸ್ಕ್ರೀನಲ್ಲಿ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಶಿಪ್ಪಿಂಗ್ ಕೂಡ ಮಾಡ್ತಾರೆ. ಶಿಪ್ಪಿಂಗ್ ಎಕ್ಸ್ಟ್ರಾ ಚಾರ್ಜಲ್ಲಿ ಮೈ ಮಿನಿಮಮ್ ಚಾರ್ಜಲ್ಲಿ ಶಿಪ್ಪಿಂಗ್ ಎಲ್ಲ ಇರುತ್ತೆ. ಮತ್ತು ಪ್ರೈಸ್ ಕೂಡ ಇವಾಗ ಹೇಳಿರೋ ಪ್ರೈಸೆಲ್ಲ ನಿಮ್ಗೆ ಬೆಸ್ಟ್ ಪ್ರೈಸೇ ಕೊಟ್ಟಿದ್ದಾರೆ. ಈ ಮಂತ್ ಆಫರ್ ಇರೋದ್ರಿಂದ ನಿಮಗೆ ಸಿಕ್ಕಾಪಟ್ಟೆ ಕಡಿಮೆ ಪ್ರೈಸಲ್ಲಿ ಕೂಡ ಕೊಡ್ತಿದ್ದಾರೆ. ಸೊ ಇವರು ಒಂದು ವಾಟ್ಸ್ಆ್ಯಪ್ ಗ್ರೂಪ್ ಕೂಡ ಕ್ರಿಯೇಟ್ ಮಾಡಿರ್ತಾರೆ. ಆ ಪ್ರಾಡಕ್ಟ್ಸ್ ಏನಾದ್ರು ಬಂದರೆ, ಲಾಂಚ್ ಆದರೆ ಕೂಡ ಗ್ರೂಪಿಗೆ ಆ್ಯಡ್ ಆದರೆ ನಿಮಗೆ ಅದ್ರಲ್ಲಿ ಕೂಡ ಅಪ್ಡೇಟ್ಸ್ ಎಲ್ಲ ಕೂಡ ಬರ್ತಾ ಇರುತ್ತೆ. ಸೊ ನಿಮ್ಮ ಶಾಪು ಎವ್ರಿ ವೀಕ್ ಓಪನ್ ಇರುತ್ತಾ ಆಲ್ ಡೇಸ್ ಎಲ್ಲ ಅಥವಾ ಹೇಗೆ ಸರ್?
ಹೌದು sir, Monday to Sunday every day nine ತರ್ಟಿಗೆ ಶಾಪ್ ಓಪನ್ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
Nine thirty to night nine thirty, twelve hours active ಆಗಿರ್ತೀವಿ ಸರ್.
okay, twelve hours ಓಪನ್ ಇರುತ್ತೆ. ಸೊ ಅದೇ ಟೈಮಲ್ಲಿ ನೀವು ಕಾಲ್ ಮಾಡ್ಬೋದು, ವಾಟ್ಸ್ಆ್ಯಪ್ ಮಾಡ್ಬೋದು, ಮೆಸೇಜ್ ರಿಪ್ಲೈ ಮಾಡ್ತಾರೆ.
ಹೌದು sir.
Okay sir, thank you sir, thank you details ಕೊಟ್ಟಿದ್ದು.
Thank you so much sir.